ಸರಿ ಮ ಗರಿ ಸರಿ ಸರಿ ಮ ಪ ನಿ ದ ಪ ಮ ಪ ನಿ ಸ ರೇ. ನಮ್ಮ ಕರ್ನಾಟಕ ರಾಜ್ಯ. ಪ ನಿ ಸರಿ ಮ ಗರಿ ಸರಿ ಸರಿ ಮ ಪ ನಿ ದ ಪ ಮ ಪ ನಿ ಸ ರೇ. ನಮ್ಮ.
ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ NKRTV Kannada, AnuAnuvinaluKannadathana. ಇದು ನಿಮ್ಮೆಲ್ಲರ ನೆಚ್ಚಿನ ಕಾರ್ಯಕ್ರಮ Dr Cinema. Doctor ಸಿನಿಮಾದಲ್ಲಿ ನಮ್ಮ ಜೊತೆ ನಮ್ಮ ಡಾಕ್ಟರ್ ಇದ್ದಾರೆ, ಅವ್ರನ್ನ ಕಾರ್ಯಕ್ರಮಕ್ಕೆ ಬರ್ಮಾಡ್ಕೊಳ್ಳೋಣ. ಕನ್ನಡ ಚಿತ್ರರಂಗದ ಹಿರಿಯ ಸಿನಿಮಾ ಪತ್ರಕರ್ತರು ನಮ್ಮ ಡಾಕ್ಟರ್ ಗಣೇಶ್ ಕಾಸರಗೋಡು ಅವರು. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ sir.
ನಮಸ್ತೆ. Thank you, thank you Nitish.
Sir, ಕಳೆದ ಸಂಚಿಕೆಯಲ್ಲಿ ನಿಮ್ಮನ್ನ ಬೈಕೋಬೇಡಿ, ಅರ್ಧಕ್ಕೆ ನಿಲ್ಲಿಸ್ಬಿಟ್ಟಿದ್ದೆ.
Yes. ಹ್ಞೂ,
ಸೊ ಆಕ್ಚುಲಿ ಆ ವಿಷಯ ಮಾತಾಡ್ತೀನಿ ಸರ್.
ಇಲ್ಲ, ನಾನದು ಲಕ್ಷ ಕೋಟಿ ವ್ಯವಹಾರ ಅದನ್ನು ನಾನು ನೋಡದೆ ಹೇಳಿದರೆ ತಪ್ಪಾಗುತ್ತೆ ಅಂತೇಳಿ ಅಷ್ಟೇ.
ಹಂಗಾರೆ ಒಂದು ಸ್ವಲ್ಪ ಅದಕ್ಕಿಂತ ಒಂದು ದೊಡ್ಡದೊಂದು ಇಶ್ಯೂ ಇದೆ ಸರ್ ಅಂತ ಹೇಳಿ ನಿಲ್ಸಿದ್ದೆ ನಾನು, ಅದ್ರ ಬಗ್ಗೆ ಮಾತಾಡ್ಬೇಡ
ಹಾಂ, ಆಗೋಣ. ಓಕೆ ಓಕೆ, ಆಯಿತು, ರೆಡಿ.
ಸರ್. ಅಮೃತ ವರ್ಷಿಣಿ ಈ ಸಿನಿಮಾದಲ್ಲಿ ಬರುವಂತ ಒಂದು ಪಾತ್ರ, ರಮೇಶ್ ಅವರ ಪಾರ್ಟ್ನರು ಅಂದ್ರೆ ನಿವೇದಿತಾ ಜೈನ್ ಅವರು.
ಹ್ಞೂ, ಹಾಂ ಹಾಂ, ಚಿಕ್ಕ ಒಂದು ಹಾಡಿನಲ್ಲಿ ಬಂದು ಹೋಗುವಂಥದ್ದು ನಮಗೆ ಗೊತ್ತಾಗುತ್ತೆ.
ಹೌದು
ಅದು ಅದು ಇದಕ್ಕೆ ಶಿಫ್ಟ್ ಆಗಲಿಕ್ಕೆ ಬೇಕಾಗಿ ಮಾಡಿರೋ ಒಂದು ಪಾತ್ರ ಮೇಯ್ನ್ ಕತೆಗೆ.
ಹೌದು ಹೌದು, ನಿಜ.
ಹ್ಞೂ,
ಆದ್ರೆ ಎಷ್ಟು ಮನ್ಸಿಗೆ ಇಂಪ್ಯಾಕ್ಟ್ ಆಗುತ್ತೆ ಅಂದ್ರೆ, ಅವ್ರು ನೋಡೋಕೆ ಎಷ್ಟು ಚೆನ್ನಾಗಿದಾರಲ್ಲ ಸರ್ ನಿವೇದಿತಾ ಜೈನ್ ಅವರು, ಆದ್ರೆ ಅವ್ರ ಲೈಫಲ್ಲಿ ಆದಂಥ ಒಂದು ದುರಂತ, ಅದ್ರ ಬಗ್ಗೆ ಮಾತಾಡಬೇಕು ಡಾಕ್ಟರ್.
ಹೌದು ಹೌದು.
ಅದೊಂದು ತುಂಬಾ ರೂಮರ್ಸ್ ಇದೆ, ಏನು ಎತ್ತ ಅಂತ. ಸೊ ನಿಮ್ಮ ಪ್ರಕಾರ ಆಕ್ಚುಲಿ ಏನಾಗಿತ್ತು, ಏನ್ ಕತೆ ಸರ್?
ಇಲ್ಲ, ಅದು ನನ್ನ ಪ್ರಕಾರ ಅಂತ ಹೇಳಲಿಕ್ಕೆ ಆಗಲ್ಲ. ಅವರ ಅಪ್ಪ ಅಮ್ಮ ಏನು ಅದನ್ನ ನಾನು ಮಾತಾಡ್ಸಿದ್ದೀನಿ, ಏನು ಹೇಳಿದ್ದಾರೆ ಅದನ್ನು ಮಾತ್ರ ಹೇಳ್ಬೋದು.
ಹಾ
ವಾಕಿಂಗ್ ಹೋಗಿದ್ದರು ಟೆರೆಸ್ ಮೇಲೆ ಅಂತ ಒಂದು ಸುದ್ದಿ. ವಾಕಿಂಗ್ ಹೋಗುವಾಗ ಕಾಲು ಜಾರ್ಬಿಟ್ಟು ಕೆಳಗೆ ಬಿದ್ದರು ಅಂತೇಳಿ, ಅಂದರೆ ಡೌನ್ ಒಂದು ಎರಡು ಫ್ಲೋರಿಂದ ಕೆಳಗೆ ಬಿದ್ದಾಗ ತಲೆ ಹೊಡೀತು, ತಿರ್ಕೊಂಬಿಟ್ರು, ತಲೆ ಪೂರ್ತಿ ಛಿದ್ರ ಆಗಿದೆ. ಅದು ಆಸ್ಪತ್ರೆಯಲ್ಲೇ ನೋಡಿದ್ದೇನೆ, ಅದು ಫುಲ್ಲು ಕಟಾಕ್ಬಿಟ್ಟು ನೋಡಿದರೆ ಬದುಕಬಾರ್ದು ಆಕೆ ಅಂತೇಳಿ, ಅಂದರೆ ಡೆಡ್, ಮಿದುಳೇ ಡೆಡ್ ಆಗಿದೆ. ಮತ್ತೆ ವಾಪಸ್ ಬದುಕಿ ಅಕಸ್ಮಾತ್ ಏನಾದರೂ ಜೀವ ಉಳ್ಕೊಂಡ್ಬಿಟ್ರೆ ಮತ್ತೆ ತುಂಬ ಕಷ್ಟ ಆಗ್ಬೋದು ಅಂತೇಳಿ. ಅದು ಆ ಸೀನ್ ನೋಡ್ತಾ ಇದ್ದರೆ ಎಂಥ ಚಂದದ ಹುಡುಗಿ, ಆ ಹಾಡೇ ಬರೆದಿದ್ದು ಅವಳನ್ನು ನೋಡೇ ಇರಬೇಕು ಕಲ್ಯಾಣ ಅಂಥ ಹುಡುಗಿ.
ಹೌದು, ನಿಜ.
ಅದೊಂದು. ಅದರ ಹಿನ್ನೆಲೆಯಲ್ಲಿ ಯಾರ್ಯಾರು ಇದ್ದರು ಅಂತ ಮತ್ತೆ ಇನ್ನೊಂದು ಗಾಸಿಪ್, ಅದು ಗಾಸಿಪ್ ಹಂತದಲ್ಲೇ ಇದೆ. ಬಿದ್ದಿದ್ದು ನಿಜ, ಆ ಬೀಳಲಿಕ್ಕೆ ಕಾರಣ ಅದು ಜಾರಿದ್ದ ಅಥವಾ ಯಾರೋ ದೂಡಿದ್ದ ಅಥವಾ ಯಾರೋ ರಾಜಕೀಯ ವ್ಯಕ್ತಿಯ ಕೈವಾಡ ಇತ್ತ, ಇಂಥದ್ದೆಲ್ಲ ಶುರುವಾಯಿತು. ಅದು ಪರ್ಟಿಕ್ಯುಲರ್ ಆಗಿ ಇದೇ ಆಗಿದೆ ಅಂತ ಹೇಳಲಿಕ್ಕೆ ಆಗಲ್ಲ. ನಾನು ಹುಡ್ಕೊಂಡು ಹೊರಟೆ, ಯಾರು ಅವರ ಅಪ್ಪ ಅಮ್ಮ ಅಲ್ಲಿದ್ದಾರೆ ಅಂತ. ತೀರ್ಕೊಂಡ ಮೇಲೆ ಇದ್ದ ಕತೆ ನಡೆದಿದ್ದು. ಹುಡ್ಕೊಂಡು ಹೊರಟಕ್ಕೆ ಸಿಕ್ಕಿದ್ರು ಅವರು ಮಲಯಾಳಿ.
ಸೊ ನನ್ನ ನೋಡಿದ ಕೂಡ ಕಾಸರಗೋಡು ಅಂತೇಳಿ ಹೇಳಿದ ಕೂಡ ದಿನೇಶ್ ಬಾಬು ನನಗೆ ಅವರಿಗೂ ಖುಷಿ ಆಯಿತು. ಬಂದು ರಿಸೀವ್ ಮಾಡಿದರು, ಎಲ್ಲ ವಿಷಯ ಹೇಳಲಿಕ್ಕೆ ಶುರು ಮಾಡಿದರು. ಟೋಟಲ್ ನಾವು ಯಾವ ರೀತಿ ಬದುಕು ನಡೆಸ್ತಾ ಇದ್ದೇವೆ, ಆಕೆ ಸಂಪಾದನೆ ಇತ್ತು, ಸಿಕ್ಕಾಪಟ್ಟೆ ಸಂಪಾದನೆ ಇತ್ತು. ಆ ಸಂಪಾದನೆ ತುಂಬ ಜಾಲಿಯಾಗಿದ್ವಿ. ಆಕೆ ಸಂಪಾದನೆ ಇರೋದ್ರಿಂದ ಇಷ್ಟು ದೊಡ್ಡ ಬಾಡಿಗೆ ಮನೆ ಮಾಡಿದ್ದೀವಿ ಅಂತ. ಬಾಡಿಗೆ ಮನೆ ಬಾಡಿಗೆ ದೊಡ್ಡದಾಗಿದೆ, ತುಂಬ ವಿಸ್ತಾರವಾಗಿದೆ. ಎಲ್ಲ ಹಾಲು, ರೂಮು, 2-3 ರೂಮ್ ಇದೆಲ್ಲ. ಅವಳ ಸಂಪಾದನೆ ಏನಿದೆಯೋ ಮಗಳ, ಆ ಕಾರಣಕ್ಕಾಗಿ ನಾವು ಇಷ್ಟು ದೊಡ್ಡ ಮನೆ ಮಾಡಿದೆವು, ಇದು ನಮಗೆ ಈಗ ಇನ್ನು ಪೂರೈಸಲಿಕ್ಕೆ ಆಗಲ್ಲ ಅಂತೇಳೋದು. ಜೋರಾಗಿ ನಾಯಿ ಬೊಗಳ್ತಾ ಬಂತು. ನಾಯಿ, ದೊಡ್ಡ ನಾಯಿ.
ಹ್ಮ್.
ಅದು ನಿವೇದಿತಾಗೆ ತುಂಬ ಇಷ್ಟವಾದ ನಾಯಿ. ಆ ನಾಯಿಗೂ ನಿವೇದಿತಾ ಅಂದರೆ ಭಾರಿ ಇಷ್ಟ. ಈ ಅಟ್ಯಾಚ್ಮೆಂಟ್ ಇದೆ ಅಲ್ಲ.
ಹೌದು.
ಆಮೇಲೆ ಪ್ರಾಣಿ ಕಂಡ್ರೆ ಇಷ್ಟ. ಈ ಮಗುಗೆ ನಾನು ಹೇಳ್ತಾ ಇರೋದು, ಆ ನಾಯಿಕಿಗೆ. ಒಂದು ದಿವಸ ಇದು ದಾರಿಯಲ್ಲೆಲ್ಲ ಹೋಗ್ತಾ ಒಂದು ನಾಯಿ ಕೀ ಕೈ ಹೋಗ್ತಾ ಇತ್ತಂತೆ. ಕಾರು ನಿಲ್ಲಿಸಿ ಆ ನಾಯಿ ತೊಗೊಂಡಿದ್ದಾರೆ. ಆ ನಾಯಿ ಇದೆ, ಆ ಮರಿ ದೊಡ್ಡದಾಗಿದೆ.
ಅಂದ್ರೆ ದತ್ತ ಸುಮ್ಮನೆ ತಗೊಂಬಂದಿರೋದು ಚಿಕನ್.
ಹೌದೌದು, ಅಲ್ಲಿ ದಾರಿಯಲ್ಲೆಲ್ಲ ಬಿದ್ದು ಸತ್ತೋಗುವಂಥ ನಾಯಿ, ಅದನ್ನು ತೊಗೊಂಡು ಬಂದು ಸಾಕಿರೋದು. ಅಟ್ಯಾಚ್ಮೆಂಟ್ ಸಿಕ್ಕಾಪಟ್ಟೆ. ಸೊ ನಾ ಬಂದಲ್ಲ, ನಾನಾದರೂ ಅವರಿಗೆ ಒಂದು ನಿವೇದಿತೆಯನ್ನು ಕೊಡ್ತಾರಾ ಏನೋ ಅಂತ ಆ ಒಂದು ಅನಿಸಿಕೆಯಲ್ಲಿ ನನ್ನ ನೋಡಿದ ಕೂಡಲೇ ಬಗಳ್ತಾ ಬಂತು. ಅವರು ಸಮಾಧಾನ ಮಾಡಿದರು. ಆ ನಾಯಿದು ಒಂದು ಕತೆ, ಅದು ಹೇಳಿದ್ದು.
ನಿಜ.
ಸೊ ಸಬ್ಜೆಕ್ಟ್ ಮಾತಾಡಿ ಮಾತಾಡಿ ಎಲ್ಲಿಗೆ ಬಂತಂದರೆ, ಇದು ಏನು ಸರ್ ಇದು, ಈ ಮರ್ಡ್ರು ಅಥವಾ ಆತ್ಮಹತ್ಯೆ, ಜಾರಿದ್ದು, ಯಾರದ್ದು ತಳ್ಳಿದ್ದು, ಇದೆಲ್ಲ ಏನು ಕತೆ ಅಂತೇಳಿ. ಅದು ನನಗೂ ಗೊತ್ತಿಲ್ಲ. ಅವರು ಹೇಳೋದು, ಅವರ ತಂದೆ ಹೇಳಿದ್ದು, ಅದು ನನಗೂ ಗೊತ್ತಿಲ್ಲ ಯಾವುದು ಪರ್ಟಿಕ್ಯುಲರ್ ಹೀಗೆ ಅಂತ ಹೇಳಿ. ಬಟ್ ಅದು ಜಾರಿ ಬಿದ್ದು ಸಾವು ಅಂತ ನನಗೆ ಅನಿಸಲ್ಲ, ಅವರು ಹೇಳಿದ್ದು.
ಓ
ಆಮೇಲೆ ಇದು ಅಲ್ಲ, ಹಾಗೆ ನಾನು ಹೇಳಲಿಕ್ಕೆ ಹೊರಟ್ರೆ ಅದರ ಎಂಕ್ವೈರಿ ಎಲ್ಲ ಶುರು ಆಗುತ್ತೆ. ಎಂಕ್ವೈರಿ ಶುರು ಆಗಿಬಿಟ್ರೆ ನಮ್ಮನ್ನು ಇಟ್ಕೊಂಡ್ಬಿಡ್ತಾರೆ, ನಮ್ಮ ಜೀವನ ನಾಶ ಆಗಿಬಿಡ್ತದೆ, ಅದರ ಹಿಂದೆ ಹೋಗಬೇಕು. ಇದೆಲ್ಲ ಗೋಜಲು. ಅದು ಪರ್ಟಿಕ್ಯುಲರ್ ನನಗೆ ಇದು ಮರ್ಡರ್ ಅಂತೇಳೇ ಗೊತ್ತಿದ್ದರೆ ನಾನು ಮುಂದುವರಿತಿದ್ದೆ. ಅದು ನನಗೆ ಮರ್ಡರ್ ಅಂತೇಳಿ ಗೊತ್ತಲ್ಲ, ಇರಬಹುದು, ಅದರ ಬೇಸ್ ಮೇಲೆ ನಾನು ಹೋದರೆ ಕಷ್ಟ ಆಗುತ್ತೆ. ಸೊ ಇಂಥ ಕನ್ಫ್ಯೂಷನ್ ಸ್ಟೇಟ್ಮೆಂಟ್ ಕೊಡ್ಲಿಕ್ಕೆ ಶುರು ಮಾಡಿದ್ರು ಅವರು. ಪರ್ಟಿಕ್ಯುಲರ್ ಇದೆ ಅಂತೇಳಿ ಹೇಳಲ್ಲ, ಕಾಲು ಜಾರಿದ್ದೆ ಅಂತೇಳಿ ಹೇಳಲ್ಲ. ಯಾರ್ದೋ ಫೋನಲ್ಲಿ ಮಾತಾಡ್ತಾ ಇದ್ಲು ಆಕೆ, ಟೆರೆಸ್ನಲ್ಲಿ ಓಡಾಡ್ತಾ ಫೋನಲ್ಲಿ ಮಾತಾಡ್ತಾ ಇದ್ಲು. ಮಾತಾಡ್ತಿರೋ ಪಾಯಿಂಟಲ್ಲಿ ಅಲ್ಲಿ ಬಿದ್ದಿರೋದು, ಕೆಳಗೆ ಬಿದ್ದಿರೋದು. ಸೌಂಡ್ ಕೇಳ್ತು, ಹೋಗಿ ನೋಡಿದರೆ ತಲೆ ಒಡೆದು ಬಿಟ್ಟಿದೆ, ಬ್ಲಡ್ಡಲ್ಲಿ ಬಿದ್ದು ಬಿಟ್ಟಿದ್ದಾಳೆ. ಇದು ಇಷ್ಟು ನಡೆದಿರೋದು ಅಂತ ತಂದೆ ಹೇಳಿರೋದು ನನ್ನ ಹತ್ರ. ತಂದೆ ತಾಯಿ ಪಕ್ಕದಲ್ಲಿ ಕೂತ್ಕೊಂಡಿದ್ದರು.
ಅಲ್ಲ ಡಾಕ್ಟ್ರೆ, ಮತ್ತೆ ಈ ವಿಚಾರವಾಗಿ ಯಾವುದೇ ಒಂದು ಪೊಲೀಸ್ ಕಂಪ್ಲೇಂಟು ಆಗಿರ್ಲಿಲ್ವಾ ಅಲ್ಲಿ?
ಅದು ನನಗೆ ಐಡಿಯಾ ಇಲ್ಲ.
ಗೊತ್ತಿಲ್ಲ ನನಗೆ, ಪೊಲೀಸ್ ಕಂಪ್ಲೇಂಟ್ ಆಗಿದೆಯೋ ಇಲ್ಲ ಅಂತ ಗೊತ್ತಿಲ್ಲ. ಬಟ್ ರೂಮರ್ ಅಂತೂ ಹಾಗೇ ಇದೆ. ಇನ್ನು ಈಗಲೂ ಅಷ್ಟೇ, ಅದಕ್ಕೆ ಯಾರು ಪರ್ಟಿಕ್ಯುಲರ್ ಆಗಿ ಇದೇ ನಡೆದಿದ್ದು ಅಂತ ಯಾರೂ ಹೇಳಿಲ್ಲ. ಅದು ದೊಡ್ಡ ಅಚ್ಚರಿ, ಅದು ಆಶ್ಚರ್ಯ ವಿಷಯ.
ಯಾಕಂದ್ರೆ ನನಗೂ ಹಂಗೆ ಅನ್ಸುತ್ತೆ ಡಾಕ್ಟ್ರೆ, ಯಾಕೆ ಟೆರೆಸ್ ಮೇಲೆ ಓಡಾಡ್ತಿರ್ತಾರೆ, ಅವ್ರ ಮನೆ ಅವ್ರಿಗೆ ಗೊತ್ತಿರುತ್ತೆ ಟೆರೇಸು, ಅಂಡ್ ಸಡನ್ ಆಗಿ ಸ್ಲಿಪ್ ಆಗಿ ಬೀಳ್ಬೇಕು.
ಹೌದು ಹೌದು, ಅಥವಾ ಮುಚ್ಚಿ ಹಾಕಿದ್ದ, ಅದು ಗೊತ್ತಿಲ್ಲ. ಯಾವುದ್ಯಾವುದೋ ಮರ್ಡರ್ ಆಗಲಿ, ಯಾವುದು ಅಕಸ್ಮಾತ್ ಜಾರಿ ಬಿದ್ದಿದ್ದಾಗಲಿ, ಯಾವುದ್ಯಾವುದೋ ವರ್ಷದಲ್ಲಿ ಎದ್ದು ಬಿಡ್ತದೆ ಅದು. ಅದು ಹಾಗೆ ಮುಚ್ಚಿ ಹಾಕಲಿಕ್ಕೆ ಸಾಧ್ಯ ಇಲ್ಲ.
ಹೌದು,
ಈಗ ತುಂಬ ವರ್ಷ ಆಯಿತು, ತುಂಬ ದಶಕಗಳೇ ಆಯಿತು ಇನ್ಸಿಡೆಂಟ್ ಆಗಿ. ಈಗ ಈ ಅಕಸ್ಮಾತ್ ಅವಳು ಬದುಕಿ ಉಳಿದಿರ್ತಿದ್ರೆ, ಅಂದರೆ ಆ್ಯಕ್ಸಿಡೆಂಟ್ ಆಗದೇ ಇರ್ತಿದ್ರೆ, ಅಲ್ಲಿ ಮೇಲಿಂದ ಕೆಳಗೆ ಬೀಳದೇ ಇರ್ತಿದ್ರೆ, ಅವಳನ್ನು ಮೀರಿಸುವಂಥ ಮತ್ತೊಬ್ಬ ನಾಯಕಿ ಕನ್ನಡದಲ್ಲಿ ಇರ್ತಿರಲಿಲ್ಲ. ಅದಂತೂ ಪಕ್ಕ. ಹೈಟು, ಒಳ್ಳೆ ಹೈಟು, ಶಿವಣ್ಣನಿಗಿಂತ ಹೈಟು, ರಮೇಶ್ ಅರವಿಂದ್ಗಿಂತ ಹೈಟು.
ನಿಜ. ಓ,
ಶಿವಸೈನ್ಯದಲ್ಲಿ ಶಿವಣ್ಣ ಜೊತೆನೇ ಆ್ಯಕ್ಟ್ ಮಾಡಿದ ಆಕೆ. ಒಂದು ಹಾಡು ಬರುತ್ತಪ್ಪ, ತುಂಬ ಅದ್ಭುತ ಹಾಡು. ಅದು ಸ್ವಲ್ಪ ಒಂದು ಸೆಕ್ಸಿಯಾಗಿ ತೋರಿಸಿದ್ದಾರೆ, ಬಟ್ ಅದು ಅಸಹ್ಯವಾಗಿ ನಮಗೆ ಅನಿಸಲ್ಲ. ಆ ಸೆಕ್ಸ್ ತೋರಿಸೋ ಇದರಲ್ಲಿ ಒಂದು ಹೆಣ್ಣು ಮಗು ಹೇಗಿರ್ತದೆ ಅದನ್ನು ತೋರಿಸೋ ರೀತಿಯಲ್ಲಿ ತೋರಿಸಿದ್ದಾರೆ. ಒಂದು ಬುಟ್ಟಿ ಹೊತ್ತುಕೊಂಡು ಹೋಗೋದು, ಅದು ಬೇಕು ಅಂದರೆ ಕೈ ಬುಟ್ಟಿ ಮೇಲೆ ಬರುವಂಗೆ, ಇದು ಈ ಪೋರ್ಷನ್ ಹೀಗೆ ಕಾಣುವಂಗೆ ಇಟ್ಟಿದ್ದಾರೆ. ಆ ಹಾಡು ಪಾಪ್ಯುಲರ್, ತುಂಬ ಪಾಪ್ಯುಲರ್ ಹಾಡು, ಮರ್ತು ಬಿಟ್ಟಿದ್ದೇನೆ. ಸೊ ಶಿವಣ್ಣ ಜೊತೆ ಮಾಡಿದ್ದು, ಶಿವಮಣಿ ಡೈರೆಕ್ಟ್ ಮಾಡಿದ್ದು, ಶಿವಮಣಿ, ಶಿವಣ್ಣ, ಶಿವಸೈನ್ಯ.
ಶಿವಸೈನ್ಯ.
<laughs> ಹಾಗೆ ಇದರ ಹಿನ್ನೆಲೆ ಕತೆ ಇಷ್ಟು.
ಸೊ
ಇದನ್ನು ಈಗಲೂ ಆಗ ಅವರು ಅಪ್ಪ ಅಮ್ಮ ಕೊಟ್ಟ ಬ್ರೋಷರ್ ಮತ್ತು ಫೋಟೋಗಳು ನನ್ನ ಹತ್ರ ಇದೆ, ಇನ್ನೂ ಇದೆ, ಇನ್ನೂ ಇಟ್ಕೊಂಡಿದ್ದೇನೆ ಹಳೆಯ ಫೋಟೋಗಳು. ಆವಾಗ ಆಮೇಲೆ ಆಕೆಗೆ ಫೋಟೋ ತೆಗೆಸುವ ಹುಚ್ಚು ತುಂಬ ಇತ್ತು. ತಾನು ಸುಂದರಿ ಅಂತ ಗೊತ್ತು ಆಕೆಗೆ. ಎಲ್ಲರೂ ಹೇಳುವಾಗ ನಾನು ಕನ್ನಡಿ ನೋಡ್ಕೊಂಡು ಎಷ್ಟು ಸುಂದರಿ ಇದೆ ಅಂತೇಳಿ, ಇದನ್ನು ವಿಕಾರ ಮಾಡಿದರೆ ಹೇಗೆ ಅಂತೇಳಿ, ಮುಖನ ವಿಕಾರ ಮಾಡಿದ್ರೆ ನಾನು ಹೇಗೆ ಕಾಣ್ತೇನೆ ಅಂತ ಒಂದು ಹುಚ್ಚು.
ಅಂದ್ರೆ
ಅದು ಹೌದೌದು, ಒಬ್ಬ ಫೋಟೋಗ್ರಾಫರ್ನ ಕರೆಸ್ಕೊಂಡು ಅಂಥದ್ದೆಲ್ಲ ಮಾಡ್ತಾಯಿದ್ಲು.
ಓ ನೋಡ್ಬೇಕು, ಹೆಂಗ್ ತಿಳ್ಕೊಬೇಕು.
ಇಲ್ಲೆಲ್ಲ ಚುಕ್ಕಿಟ್ಟು ಹೀಗೆ ಹೀಗೆಲ್ಲ ಮಾಡಿಕೊಂಡು ಫೋಟೋ ತೆಗೆಸ್ತಾಯಿದ್ಲು. ಆ ಫೋಟೋ ಕೂಡ ನನ್ನ ಹತ್ರ ಇದೆ
ಓ
ಅಂತ ನಿವೇದಿತಾ ಜೈನ್. ಹುಡುಕಬೇಕು, ಹುಡುಕಿ ಸಿಗ್ತದ ಇಲ್ಲೋ ಅಂತ ಗೊತ್ತಿಲ್ಲ. ಯಾಕಂದರೆ ನಮ್ಮ ಪ್ರೇಕ್ಷಕರಿಗೆ ತೋರಿಸೋಣ ಅಂತ ಹೇಳಿದರೆ, ವೀಕ್ಷಕರಿಗೆ ಅದು ಸಿಕ್ಕಿದರೆ ಎಸ್, ಬಟ್ ಇಷ್ಟು ನಡೆದಿರೋದು ಫೋಟೋಗ್ರಫಿ ಮೇಲೆ.
ಹಾಡು ನಿಜ.
ಮತ್ತು ಕನ್ನಡಿ ಅಂದರೆ ಪ್ರಾಣ ಆಕೆಗೆ
ಆದ್ರೆ ನಮಗೆ ಡಾಕ್ಟ್ರೆ ಅವರ ಸಿನಿಮಾಗಳಲ್ಲಿ ನೋಡಿದಾಗ ಜೊಲೆ ಎಷ್ಟು ಚೆನ್ನಾಗಿದ್ದಾರೆ, ಸೊ ಈ ರೀತಿ ಒಂದು ಅಂತ್ಯ ಆಗ್ಬಾರ್ದಾಗಿತ್ತು ಅಂತ ಅನ್ಸುತ್ತೆ.
ಅಂತೆ ಆಗಬಾರ್ದು. ಎಸ್ ಎಸ್, ಯಾರೇ ಆದರೂ ಆಕೆಯ ಸೌಂದರ್ಯವನ್ನು ನೋಡಿದ್ರು. ಮತ್ತು ಆ್ಯಕ್ಟಿಂಗ್ ಟ್ಯಾಲೆಂಟೆಡ್ ಅದು ಒರಿಜಿನಲ್ ಟ್ಯಾಲೆಂಟೆಡ್. ಒಳ್ಳೆ ಡ್ಯಾನ್ಸರ್ ಆಕೆ, ತುಂಬ ಒಳ್ಳೆ ಡ್ಯಾನ್ಸರ್. ಇದೆಲ್ಲ ನಮಗೇನೋ ಅನಿಸುತ್ತೆ, ಆ ತಂದೆ ತಾಯಿ ಹೇಗೆ ಸಹಿಸ್ಕೊಂಡ್ರು. ನಾಯಿ ಆಮೇಲೆ ಫೋನ್ ಮಾಡಿ ಹೇಳಿದರು, ಅದು ಹೋಯ್ತು, ಅದು ಅದು ಅವ್ರನ್ನ ಅವಳು ನಿವೇದಿತಾ ಜೈನ್ ತೀರ್ಕೊಂಡ ದುಃಖದಲ್ಲಿ ಅದು ಸತ್ತೋಯ್ತು ಅಂತ.
ಓ
ಫುಡ್ಡು ತಗೊಳ್ತಾ ಇರಲಿಲ್ಲ, ಎಲ್ಲೋ ಬಿದ್ದು ಸತ್ತೋಗೋ ನಾಯನ್ನು ಮರಿಯನ್ನು ತೊಗೊಂಬಂದಿದ್ದಲ್ವ, ಅಷ್ಟು ಬೆಳೆಸಿ ಹೇಳೋಕ್ಕೆ ಅದಕ್ಕೆ ಹೇಗಾಗ್ಬೋದು ಮನಸ್ಸಿಗೆ? ಅದು ಸತ್ತೋಗಿದೆ ಸರ್, ಅದು ನಾವು ಬೇರೆ ಮನೆ ಮಾಡ್ತಾಯಿದ್ವಿ, ನಮಗೆ ಇದು ಬಾಡಿಗೆ ನಮಗೆ ಕಷ್ಟ ಆಗುತ್ತೆ ಅಂತ ಹೇಳಿದ್ದಾರೆ.
ನಿಜ.
ಹಾಗೆ ಹೇಳ್ಬಿಟ್ಟು ಹೊರಟಿದ್ದಾರೆ. ಆಮೇಲೆ ಎಲ್ಲಿದ್ದಾರೆ, ಫೋನ್ ನಂಬರು ಅದು ಯಾವುದಿಲ್ಲ, ಕಾಂಟ್ಯಾಕ್ಟಿಗೆ ಸಿಕ್ಕಿಲ್ಲ. ಇವರು ಎಲ್ಲಿದ್ದಾರೆ ಅಂತ ಗೊತ್ತಿಲ್ಲ. ಅವರು ಇದ್ದಿದ್ದು RR ನಗರದಲ್ಲಿ. ಒಳ್ಳೆ ಜಾಗ ಅಲ್ವ, ಒಳ್ಳೆ ಏರಿಯಾ, ಕಾಸ್ಟ್ಲಿ ಏರಿಯಾ ಅಂತ ಏರಿಯಾನೇ ಸೆಲೆಕ್ಟ್ ಮಾಡ್ಕೊಂಡಿದ್ಲು. ಸ್ವಲ್ಪ ಒಂದು ವರ್ಷ 2 ವರ್ಷ ಇದ್ದಿರ್ತಿದ್ದರೆ ಒಂದು ಸೈಟ್ ತೊಗೊಂಡು ಮನೆ ಕಟ್ಟೋಳು, ಅಷ್ಟು ಡಿಮಾಂಡ್ ಇತ್ತು ಆಕೆ.
ಸುಮಾರು ಸಿನಿಮಾಗಳು ಮಾಡಿದಾರಲ್ಲ ಕನ್ನಡದಲ್ಲಿ,
ಹೌದು, ತುಂಬ ತುಂಬ ಸಿನಿಮಾ ಮಾಡಿದೆ. ಒಂದು ಸಿನಿಮಾ ರಾಘಣ್ಣನ ಜೊತೆ ಮಾಡಿದ್ದ ಸಿನಿಮಾ, ಹೆಸರು ನೆನಪಾಗ್ತಾ ಇಲ್ಲ. ಆ ಸಿನಿಮಾದಲ್ಲಿ ಈಕೆ ಪೋರ್ಷನ್ ಇದೆಯಲ್ಲ ಮತ್ತು ಕೆಲವು ದೃಶ್ಯಗಳು, ಆ ಸಿನಿಮಾದ ದೃಶ್ಯವನ್ನು ಆ್ಯಸ್ it is ಹೊತ್ಕೊಂಡು ಗಜನಿ ಸಿನಿಮಾ ಮಾಡಿದ್ದಾರಂತೆ AR Murugadoss ತಮಿಳಲ್ಲಿ.
ತಮಿಳಲ್ಲಿ ಗಜನಿ.
ಹೌದು, ಗಜನಿ ಸೂಪರ್ ಹಿಟ್ ಆಯ್ತಲ್ಲ, ಇದಾಗಿಲ್ಲ, ಕನ್ನಡದ ಒರಿಜಿನಲ್ ಸಿನಿಮಾ ಆಗಿಲ್ಲ, ಹಿಟ್ಟಾಗಿಲ್ಲ.
ಹೌದು.
ಅದು ಎಸ್ ನಾರಾಯಣ ಡೈರೆಕ್ಟ್ ಮಾಡಿರೋದು, ಹಿಟ್ಟಾಗಿಲ್ಲ.
ಓ
ಅದರ 1% ಬಹುಶಃ ಅಕಸ್ಮಾತ್ ಆಗಿರ್ಬೋದು ಅಂತ ಹೇಳಲಿಕ್ಕಾಗಲ್ಲ, ಯಾಕಂದರೆ ದೃಶ್ಯ ಮತ್ತು ಪಾತ್ರ ಎಲ್ಲವೂ ಅಲ್ಲೇ ಬಂದಿದೆ,
ಅಂದ್ರೆ ಇಲ್ಲಿ ನಿವೇದಿತಾ ಜೈನ್ ಅವ್ರು ಏನ್ ಪಾತ್ರ ಇದೆ ಅಂದ್ರೆ ಅಲ್ಲಿ ಹಸೀನ್ ಅವ್ರು ಮಾಡಿರೋದು.
ಅದನ್ನು ಅಲ್ಲೇ ತೊಗೊಂಡಿದ್ದಾರೆ. ಅದು ಎಸ್ ಅದು.
ಓ
ಸೊ ಅಂದರೆ ಕೆಲವು ಕದ್ದಿದ್ದು ಗೊತ್ತಾಗಲ್ಲ
ಅಲ್ಲ, ಕಾಪಿ ಅನ್ನೋದಲ್ಲ, ಅದು ಇನ್ಸ್ಪಿರೇಷನ್ ಅಂತ.
ಅಂತ ಹೇಳೋಣ, ಒಂದು ಒಳ್ಳೆ ಪದ ಅದು, ಇನ್ಸ್ಪಿರೇಷನ್ ಅಂತ, ಸ್ಫೂರ್ತಿಯಿಂದ ಮಾಡಿದ್ದು ಅಂತೇಳಿ.
ಯಾಕಂದ್ರೆ ಸುಮಾರು ಜನ ನಿರ್ದೇಶಕರು ಇದನ್ನೇ ಯೂಸ್ ಮಾಡೋದು, ಅವ್ರ ಕಾಪಿ ಅಂತ ಹೇಳ್ಕೊಳಲ್ಲ, ಇನ್ಸ್ಪಿರೇಷನ್ ಅಂತ ಹಾಕ್ತಾರೆ.
ಹೌದೌದು ಹೌದು, ಹೇಳಲ್ಲ ಇಲ್ಲ ಅದು ಎಸ್ಪೆಷಲಿ ನಮ್ಮ ಅಮೃತವರ್ಷಿಣಿಯ ದಿನೇಶ್ ಬಾಬು, ಹೇ ಅದು ಇನ್ಸ್ಪಿರೇಷನ್, ಇನ್ಸ್ಪಿರೇಷನ್.
ದಿನೇಶ್ ಬಾಬುರ
ಸುಪ್ರಭಾತ, ರೀಮೇಕಲ್ಲ ಇನ್ಸ್ಪಿರೇಷನ್.
ಸರ್, ಒಂದು ನಿವೇದಿತಾ ಜೈನ್ ಅವ್ರ ಬಗ್ಗೆ ತಿಳಿಸ್ಕೊಟ್ರಿ. ಹಾಗೇನೆ ಇನ್ನೊಂದು ವಿಷಯ, ಇನ್ನೊಂದು ನಮ್ಮ ಚಿತ್ರ ನಿರ್ಮಾಪಕರು ಜಯಶ್ರೀ ದೇವಿಯವರು, ಅವ್ರು ನಾನು ಕಳೆದ ಸಂಚಿಕೆಯಲ್ಲಿ ಹೇಳ್ತಿದ್ರಿ, ಅವರು ಯಾವ ಮಟ್ಟಕ್ಕೆ ಬಂದ್ಬಿಟ್ರು ಒಂದು ಟೈಮಲ್ಲಿ ಅಂತ, ಅವ್ರು ತುಂಬಾ ನಂಬಿದವರೇ ಅವ್ರಿಗೆ ಕೈ ಕೊಟ್ರು ಅಂತ.
ಹೌದು,
ಆದ್ರೆ ಜಯಶ್ರೀ ದೇವಿಯವರು ಯಾರ್ಯಾರಿಗೆ ಎಷ್ಟೆಷ್ಟು ದುಡ್ಡು ಕೊಟ್ಟಿದ್ರು, ಆಮೇಲೆ ಮುಂದೆ ಏನಾಯ್ತು ಅವ್ರ ಜೀವನ, ದುಡ್ಡು ಎಲ್ಲಿ ಕಳ್ಕೊಂಡ್ರು, ಹೇಗೆ ಕಳ್ಕೊಂಡ್ರು? ಡಾಕ್ಟ್ರೆ, ಭಾರತೀ ದೇವಿ ಅಂದ್ರೆ ಜಯಶ್ರೀ ದೇವಿಯವರು.
ನಾನು ದುಡ್ಡಿನ ವಿಚಾರಕ್ಕೆ ಬರಬೇಕು ಈಗ. ಭಾರತೀ ದೇವಿ ಅಂತ ಹೇಳಿದಾಗ ದುಡ್ಡೇ ಅಂದರೆ ನಿರ್ಮಾಪಕಿ.
ಹೌದು,
ಆಕೆ ಒಳ್ಳೊಳ್ಳೆ ಸಿನಿಮಾ ಕೊಟ್ಟವರು ಕನ್ನಡ ಚಿತ್ರದಲ್ಲಿ.
ನಿಜ,
ಹಬ್ಬ ಅಷ್ಟು ಜನದ ಹೇಗೆ ಸೇರಿಸಲಿಕ್ಕೆ ಸಾಧ್ಯ?
ಹೌದು.
ಅದು ಜಯಶ್ರೀ ದೇವಿಗೆ ಮಾತ್ರ. ಯಾಕೆಂದರೆ ದುಡ್ಡಿದ್ದಾಳೆ, ಅವರನ್ನು ಎಲ್ಲರೂ ಕರಿತಿದ್ರು ದೊಡ್ಡಮ್ಮ ಅಂತೇಳಿ.
ದೊಡ್ಡಮ್ಮ ದೊಡ್ಡಮ್ಮ.
ದುಡ್ಡಮ್ಮ ಅಲ್ಲ, ದೊಡ್ಡಮ್ಮ.
ಹ್ಮ್
ಕನ್ನಡ ಚಿತ್ರರಂಗದ ಒಂದು ದೊಡ್ಡ ಒಂದು ಆಸೆ ಇತ್ತು ಆಕೆಗೆ. ಪರ್ಯಾಯ ಎಲ್ಲ ಸಂದರ್ಭದಲ್ಲಿ ನಾವು ಮಾತಾಡಿದ್ದೀವಿ, ಪರ್ಯಾಯ ಪರ್ವತಮ್ಮ ಆಗುವ ಸಾಧ್ಯತೆ ಇತ್ತು ಅಂತೇಳಿ.
ಹೌದು.
ಅದು ಆಗಿಲ್ಲ. ಮೂಲತಃ ಆಕೆ ಪತ್ರಕರ್ತೆ, ಜರ್ನಲಿಸ್ಟ್ ಆಕೆ.
ಓ
ಹೈದರಾಬಾದ್ನಲ್ಲಿ ಒಂದು ಪತ್ರಿಕೆಯಲ್ಲಿ ಕೆಲಸ ಮಾಡ್ತಿದ್ದ ಆಕೆ. ಸೊ ಇಲ್ಲಿಗೆ ಬಂದು ಒಂದಷ್ಟು ದುಡ್ಡು ತೊಗೊಂಬಂದು ಇಲ್ಲಿ ಇದು ಮಾಡಿದಾಗ ಇಬ್ಬರು ಇದ್ದರು. ಅದು ಒಬ್ಬರು ಭಾರವಿ, ಭಾರವಿ ಪರಮ ಬುದ್ಧಿವಂತ, ಪೆದ್ದನಾಗಿರ್ತಾ ಇದ್ದ.
ಹೌದು.
ಸಾಮಾನ್ಯವಾಗಿ ಪೆದ್ದನಾಗಿರುವವರೇ ಬುದ್ಧಿವಂತರಾಗಿರ್ತಾರೆ. ಮತ್ತು ಇವರು ವಾಸು, ವಾಸು ಆ್ಯಕ್ಚುಲಿ ಆಕೆಗೆ ಡ್ರೈವರ್ ಆಗಿದ್ದವರು, ಮಗ ಅಂತೇಳಿ ಹೇಳ್ಕೊಡ್ತಾ ಇದ್ದ, ನನ್ನ ಅಮ್ಮ ಅದು ಅಂತೇಳಿ. ಅವನು ಅಷ್ಟೇ, ಭಾರವಿ ಅಷ್ಟೇ, ಅಮ್ಮ ಅಂತೇಳಿ ಹೇಳ್ಕೊಡ್ತಾ ಇದ್ದ. ಸೊ ಈ ಕಾರಣಕ್ಕಾಗಿ ಅವರಿಬ್ಬರು ಬಟ್ ಹೆಲ್ಪ್ ಮಾಡಿಲ್ಲ ಅಂತಲ್ಲ, ಜಯಶ್ರೀ ದೇವಿಲಿ ನಿಲ್ಲಕ್ಕೆ ಕಾರಣ ಅದು ಇಬ್ಬರೇ, ಆಮೇಲೆ ನಾಶ ಆಗಲಿಕ್ಕೆ ಕಾರಣದ್ದು ಇಬ್ಬರೇ. ಯಾಕೆಂದರೆ ಒಂದು ಸಿನಿಮಾ ಪಟ್ಟಿಯನ್ನು ಓದ್ಬಿಡ್ತೇನೆ ಅವ್ರದ್ದು, ಅದು ನೋಡಿದ್ರೆ ಗೊತ್ತಾಗ್ತದೆ.
ಹಾ ಸರ್.
ನಮ್ಮೂರ ಮಂದಾರ ಹೂವೆ, ಅಮೃತವರ್ಷಿಣಿ, ಶ್ರೀ ಮಂಜುನಾಥ, ಅರ್ಜುನ್ ಸರ್ಜಾನ ಹಾಕೊಂಡು ಮಾಡಿರೋದು, ಮುಕುಂದ ಮುರಾರಿ,
ಓ ಹೌದು, ಚಿರಂಜೀವಿ ಅವರು, ಸುದೀಪ್ ಅವರು, ಉಪೇಂದ್ರ ಅವರು.
ಸುದೀಪ್ ಅವರು. ಎಸ್,
ಓ ಇವ್ರದ್ದು.
ಸಾಧ್ಯನಾ ಅದು? ನಾವು ಯೋಚನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ.
ಹೌದು ನಿಜ.
ಇವರೇ ಮಾಡಿದ್ದು. ಇಲ್ಲಿ ಬೆಂಗಳೂರು ಬಂದ್ರಲ್ಲ, ಬೆಂಗಳೂರು ಬಂದಾಗ ಅವರ ರೆನ್ಯುಮರೇಷನ್, ಅವರ ಸಂಭಾವನೆ ಎಷ್ಟು ಅಂತೇಳಿ ಅದು ಇದೆ, ಪಟ್ಟಿ ಇದೆ. ಆ ಕಾಲದಲ್ಲಿ ಚಿರಂಜೀವಿಗೆ, ಅದಕ್ಕೆ ಶ್ರೀ ಮಂಜುನಾಥಕ್ಕೆ 1.5 ಕೋಟಿ ಸಂಭಾವನೆ ಆ ಕಾಲದಲ್ಲಿ.
ಶ್ರೀ ಮಂಜುನಾಥ 1.5 ಕೋಟಿ.
ಆಮೇಲೆ ಅಂಬರೀಷಿಗೆ 22 ಲಕ್ಷ.
ಇದು ಹಬ್ಬ ಸಮಯದಲ್ಲ ಸರ್ ಇದು?
ಹೌದು, ಯಾವುದು?
ಓಕೆ.
ಹಾಂ ಹಾಂ,
ಅಂಬರೀಷ್ ಶ್ರೀ ಮಂಜುನಾಥದಲ್ಲಿದ್ದಾರೆ. ಹೌದು.
ಇದೇ ಇದ್ದಾರೆ ಅಲ್ಲ, ಅವರ ಟೋಟಲ್ ಪರ್ಫಾರ್ಮೆನ್ಸಿಗೆ ಕೊಟ್ಟಿರೋದು.
ಸಂಭಾವನೆ. ಹಾ,
ಆಮೇಲೆ ಶಿವರಾಜ್ ಕುಮಾರ್ಗೆ 20 ಲಕ್ಷ, ರಮೇಶಿಗೆ 10 ಲಕ್ಷ, ಪ್ರೇಮಗೆ 8 ಲಕ್ಷ, ಅರ್ಜುನ್ ಸರ್ಜಾಗೆ 20 ಲಕ್ಷ ಸಂಭಾವನೆ ಕೊಟ್ಟಾಕೆ. ಕೇಳಿದಷ್ಟು ಕೊಟ್ಟಿದ್ದೆ ದುಡ್ಡು, ಲಕ್ಷಕ್ಕೆ ಲಕ್ಷನೇ ಕೊಟ್ಟಿಲ್ಲ. ಆಮೇಲೆ ವಂದೇ ಮಾತರಂ ಸಿನಿಮಾ ಶುರು ಮಾಡಿದರು. ಆ ಸಿನಿಮಾಕ್ಕೆ 4 ಕೋಟಿ ಖರ್ಚು ಮಾಡಿದ್ದಾರೆ. ಕೋಟಿ ಲಕ್ಷಕ್ಕೆ ಲೆಕ್ಕನೇ ಇಲ್ಲ. ಮಂಜುನಾಥಕ್ಕಾಗಿ 5 ಕೋಟಿ ರೂಪಾಯಿ. ಒಂದೇ ಒಂದು ಎಡವಟ್ಟು ಆಕೆ ಮಾಡ್ಕೊಂಡಿದ್ರು, ಇಷ್ಟೆಲ್ಲ ಮಾಡಿದ್ರಲ್ಲ. ವಂದೇ ಮಾತರಂ ಅಂತ ಒಂದು ಸಿನಿಮಾ ಮಾಡಿರೋದು ಸರ್ವನಾಶ.
ಒಂದೇ ಮಾತು.
ಅದು ಯಾರು ಐಡಿಯಾ ಕೊಟ್ಟರೋ ಏನು ಮಾಡಿದರೋ ಗೊತ್ತಿಲ್ಲ. ವಂದೇ ಮಾತರಂ ಅಂತ ಸಿನಿಮಾ ಮಾಡಿದಾಗ ಅದು ಸೂಪರ್ ಫ್ಲಾಪ್ ಆಗೋಯಿತು. ಏನಿದೆಯೋ ಪಡ್ಕೊಂಡಿದ್ದೋ ಅದು ಪೂರ್ತಿ ಖಾಲಿಯಾಗೋಯ್ತು. ದುಡ್ಡು ಇರುವಾಗ, ಹೆಸರು ಇರುವಾಗ ಎಲ್ಲರೂ ಒಟ್ಟಿಗಿರ್ತಾರೆ. ಸೇಮ್ ಅದೇ ಯಮನಿಗಾಯಿತು, ಯಾರೂ ಇಲ್ಲ. ವಂದೇ ಮಾತರಂ ಒಂದು ಸಣ್ಣ ಇದು ಕನ್ಫ್ಯೂಷನ್ ಆಯಿತು. ಅವರನ್ನು ನಿರ್ಮಾಪಕ ಸ್ಥಾನದಿಂದ ಕಿತ್ತಾಕಿದಾಗೆ ಒಂದು ವ್ಯವಸ್ಥೆ ಆಯ್ತು ಅಲ್ಲಿ.
ಓ
ಇನ್ನೊಬ್ಬರು ಯಾರೋ ಬಂದ್ಬಿಟ್ಟು ನಾನೇ ನಿರ್ಮಾಪಕ ಅಂತೇಳಿ ಹೇಳೋದು, ಇವರಿಲ್ಲ, ಸಿನಿಮಾದಲ್ಲಿಲ್ಲ, ವಂದೇ ಮಾತರಂ ಸಿನಿಮಾದಲ್ಲಿ. ಸೊ ಆ ಬಗ್ಗೆ ನನಗೆ ಮಾತಾಡೋ ಕುತೂಹಲ ಇತ್ತು. ಅದಕ್ಕೆ ಸಂಬಂಧಪಟ್ಟ ಒಂದು ಪ್ರೆಸ್ ಮೀಟಿಂಗ್ ನಾನು ಹೋದಾಗ ಅವರು ಸಿಕ್ಕಿದ್ರಲ್ಲಿ ನಾನು ಮಾತಾಡಿದ್ದೀನಿ, ಈ ಬಗ್ಗೆ ನೀವು ಸ್ವಲ್ಪ ಮಾತಾಡಬೇಕು ನಾನು ಅಂತ. ಹೇ ಬನ್ನಿ ಬನ್ನಿ ನಾವು ಮಾತಾಡೋಣ ಅಂತೇಳಿ ಹೇಳಿದ್ದಾರೆ. ಹಾಗೆ ಹೋದವರು ಹೋದದ್ದು, ಮತ್ತು ನನಗೆ ಸಿಗಲಿಲ್ಲ.
ಹಾರ್ಟ್ ಅಟ್ಯಾಕ್
ಅಂದ್ರೆ ಮಾತಾಡ್ಲಿಕ್ಕೆ ರೆಡಿ ಆಗಿದ್ದವರು
ರೆಡಿ ಇದ್ದವರು ಮಾತಾಡ್ತಿದ್ದರು. ಆಗ ಇಲ್ಲಿಗೆ ಸಬ್ಜೆಕ್ಟ್ ಹೆಚ್ಚು ಸಿಗ್ತದೆ, ಅಂದರೆ ಆಯಮ್ಮನ ತೊಳಲಾಟ ಹೇಗಿದೆ ಅಂತೇಳಿ.
ಮಾತಾಡಿ.
ಹಾಗೆ ಹೋಗಿ ಮತ್ತು ಯಾವುದೋ ಪೇಪರ್ ಇದು ಸೇರಿದರು, ಮ್ಯಾಗ್ಝಿನ್ ಹೌಸ್ ಮ್ಯಾಗ್ಝಿನಲ್ಲಿ ಸೇರಿದರು. ಅಲ್ಲಿ ಒಂದು 10-15 ಸಾವಿರ ರೂಪಾಯಿ ಸಂಬಳದಲ್ಲಿ ಯಾರ್ಯಾರಿಗೆ ಎಷ್ಟೆಷ್ಟು ಲಕ್ಷ ಕೋಟಿ ಅಂತೇಳಿ ಇದ್ದವರು ತಿಂಗಳಿಗೆ 15,000 ರೂಪಾಯಿ ಅಥವಾ 10,000 ರೂಪಾಯಿ ಸಂಬಳ ತಗೊಳ್ಳೋದಿದೆಯಲ್ಲ, ಅದು ಸಿನಿಮಾ, ಲೈಫ್ ಸಿನಿಮಾ.
ನಿಜ,
ಹಾಗೆ ಹೋದರು. ಈಗ ನೋಡಿದರೆ ಭಾರವಿ ಅಲ್ಲಿ ಹೈದರಾಬಾದ್ನಲ್ಲಿ ಆರಾಮಾಗಿದ್ದಾರೆ. ಒಂದು ಸಿನಿಮಾ ಅದು ಇದೆಲ್ಲ ಅನ್ನಮಯ್ಯ ಅಂತ ಸೂಪರ್ ಹಿಟ್ ಆಯಿತು.
ಹೌದು,
ಸೊ ಅದರ ಹಿನ್ನೆಲೆಯಲ್ಲಿ ಭಾರವಿ ಇರುವುದು ಅಂತೇಳಿ ಪಕ್ಕ ಆಗಿರೋದು. ಇಲ್ಲಿ ವಾಸು ಸಿಕ್ಕಾಪಟ್ಟೆ ಬ್ಯುಸಿ ಅವರು. ಯಾಕಂದರೆ ಆತ ಹೇಳಿದ್ದೇ ಸತ್ಯ ಎಲ್ಲದರಲ್ಲೂ, ಏನು ಹೇಳ್ತಾನೆ ಅದೆಲ್ಲ ಸತ್ಯ. ಗೊತ್ತಿಲ್ಲ ಈಗಿನ ಹುಡುಗರಿಗೆ ಗೊತ್ತಿಲ್ಲ ಅವರ ವಾಸು ಯಾರು ಅಂತೇಳಿ. ಬಟ್ ವಾಸು ಯಾರು ಅಂತ ನನಗೆ ಗೊತ್ತಿದೆ. ನಾನು ಮಾತಾಡಲಿಕ್ಕೆ ಕರೆದಿದ್ದೇನೆ ಆತನ. ಹೇ ಸರ್, ಯಾವತ್ತು ಕರಿತೀರ, ನಾನು ಬಂದೇ ಬರ್ತೀನಿ ಅಂತೇಳಿ. ನಾನು ಏನು ಕೇಳ್ತೇನೆ ಅವನಿಗೆ ಇನ್ನೂ ಐಡಿಯಾ ಇಲ್ಲ. ದೊಡ್ಡದಾದ ಜಮೀನು ತಗೊಂಡಿದ್ದಾನೆ, ಒಂಥರ ಕಾಟೇಜ್ ಥರ ಮನೆ ಕಟ್ಸ್ಕೊಂಡಿದ್ದಾನೆ, ಎಲ್ಲ ಚೆನ್ನಾಗಿದ್ದಾನೆ, ಫಸ್ಟ್ ಕ್ಲಾಸ್ ಆಗಿದ್ದಾನೆ. ಹೇಗೆ ಇಲ್ಲಿ ಬರುವಾಗ ಅವರ ಜೊತೆ ಬಂದಿದ್ದು, ಜಯಶ್ರೀ ಜೊತೆ ಬಂದಿದ್ದು, ಡ್ರೈವರಾಗಿ ಬಂದಿದ್ದು.
ಡ್ರೈವರ್ ಆಗಿ. ಹೌದು,
ಇದು ಮಾಡಲಿಕ್ಕೆ ಹೇಗೆ ಸಾಧ್ಯ ಅಂದರೆ ಮುಳುಗಿಸಿದ್ದು ಯಾರು? ಇದು ಯಕ್ಷ ಪ್ರಶ್ನೆ ಆಗಿಯೇ ಉಳಿದಿದೆ. ನಾವು ಅವರೇ ಮುಳುಗಿಸಿದ್ರೆ ಇವರನ್ನು ಮುಳುಗಿಸಿ ಅಂತ ಹೇಳಲಿಕ್ಕಾಗಲ್ಲ. ಬಟ್ ಒಂದು ಜೀವ ಹೊರಟೋಯ್ತು, ತುಂಬ ಉತ್ಸಾಹದ ಜೀವ. ಹೊರಗೆ ಹೋಗ್ತಿದ್ದವರನ್ನು ಕರೆದು ಸಿನಿಮಾ ಮಾಡಿ ಕೊಡ್ತಾನೆ ಅಂತ ಹೇಳಿದ್ದು ದೇಸಾಯಿನ ಒಂದು ನಮ್ಮೂರ ಮಂದಾರ ಸಂದರ್ಭದಲ್ಲಿ ಮಾತಾಡಿದ್ದೀವಿ.
ನಿಜ, ಹೌದು, ಹೌದು.
ಅದಕ್ಕೆ ಒಂದು ಇದಿತ್ತು, ಹಿಡ್ತಾ ಇತ್ತು ದೇಸಾಯಿಯ ಸ್ಟೋರಿ, ಅವರ ಇದು ಇದೆಲ್ಲ. ಬಟ್ ಈ ಮತ್ತೆ ಹೋದಾಗ ಯಾರು ಅವರಿಗೆ ಸಹಾಯ ಮಾಡಲಿಕ್ಕೆ ಯಾರೂ ಇರಲಿಲ್ಲ. ಸಿಕ್ಕ ಸಿಕ್ಕವರಿಗೆ ಸಹಾಯ ಮಾಡಿದ್ದಾರೆ, ಸಿಕ್ಕ ಸಿಕ್ಕವರಿಗೆ ದುಡ್ಡು ಕೊಟ್ಟಿದ್ದಾರೆ. ಗಟ್ಟಿಗಿತ್ತಿ, ಯೋಗ ಯೋಗ್ಯತೆ ಎಲ್ಲ ಇತ್ತು ಆಕೆಗೆ. ಆಗ ಮೇಲೆ ಎಲ್ಲ ಲೈಫೇ ಒಂದು ಬೇರೆ ಚಾರ್ಮ್ ಇತ್ತು. ಯಾವಾಗ ಯೋಗ ಕೈ ಕೊಡ್ಲಿಕ್ಕೆ ಕೊಡ್ತೋ ಅಲ್ಲಿಂದ ಶುರುವಾಯಿತು ಡೌನ್ಫಾಲ್. ಆರೋಗ್ಯ ಕೈ ಕೊಡ್ತು, ಮಾನಸಿಕವಾಗಿ ನೆಮ್ಮದಿ ಇಲ್ಲದಿದ್ದರೆ ಆರೋಗ್ಯ ಆಟೋಮೆಟಿಕ್ ಹೋಗ್ಬಿಡ್ತದೆ. ಅದಕ್ಕೆ
ಅದು ಯಾವ ಮಟ್ಟಕ್ಕೆ ಅಂದ್ರೆ ಸರ್, ಎಷ್ಟೋ ಒಂದು ನಾನು ನೋಡ್ತಿದ್ದಂಗೆ ಒಳ್ಳೊಳ್ಳೆ ಎಂತ ದೊಡ್ಡ ಸಿನಿಮಾಗಳು ಕೋಟಿ ಕೋಟಿ ಇದರಲ್ಲಿ ಹಾಕಿ ಸಿನಿಮಾ ಮಾಡಿದಂಥವ್ರು.
ಹೌದು, ಲಿಸ್ಟ್ ಕೊಟ್ಟನಲ್ಲ ಯಾವ ಸಿನಿಮಾ ಅಂತೇಳಿ ಎಲ್ಲ.
ಹೌದು,
ಅರ್ಜುನ್ ಸರ್ಜನ್ ಕರ್ಸೋದು ಹುಡುಗಾಟನ. ಆಮೇಲೆ ಒಂದೇ ಸಿನಿಮಾದಲ್ಲಿ ಇಬ್ಬಿಬ್ಬರನ್ನ ಸುದೀಪ ಮತ್ತು ಮುಕುಂದ ಮುರಾರಿಯಲ್ಲಿ ಉಪೇಂದ್ರ ಸೇರಿಸೋದು ಹುಡುಗಾಟನ ಸೇರಿಸಿದ್ದಾರೆ.
ಉಪೇಂದ್ರ ಅವರು
ಪವಾಡ ಹಬ್ಬ, ಅದರಿಂದ ಅದು ಹಬ್ಬನೇ.
ಅದು ಒಂದು ಮಲ್ಟಿ ಸ್ಟಾರ್, ದೊಡ್ಡ ಇಡೀ ಅರ್ಧ ಚಿತ್ರರಂಗನೇ ಒಂದ್ ಕಡೆ ಇದ್ದಂಗೆ.
ಹೌದೌದು, ಅದು ಶೂಟ್ ಮಾಡಬೇಕಿದ್ದರೆ ಸಮಸ್ಯೆ. ಅದು ನಮಗೆ ಯೋಚನೆ ಮಾಡಿದರೆ ಒಬ್ಬರ ಕಾಲ್ ಶೀಟ್ ಇದ್ದರೆ ಉಂಟು, ಇಲ್ಲದ್ರಲ್ಲ ಅವ್ರನ್ನೆಲ್ಲ ಸೇರಿಸೋದಿದೆಯಲ್ಲ, ತುಂಬ ಕಷ್ಟ ಕೆಲಸ.
ನಿಜ.
ಅದನ್ನು ಮಾಡಿ ಸಮರ್ಥವಾಗಿ ಮಾಡಿದ್ದಾರೆ. ಅದರ ಹೆಸರೆಲ್ಲ ತಗೊಂಡಿದ್ದು ಇವರೇ, ಅಕ್ಕಪಕ್ಕದವರು.
ಯಾವುದು ಒಂದು ಸಿನಿಮಾ ಬಂತಲ್ಲ ಭಟ್ರದು, ಕರ್ಟಕ ದಮನಕ ಅಂತೇಳಿ,
ಕರ್ನಾಟಕದ ಮನಕ.
ಪ್ರೀತಿಯಿಂದ ಹಾಗೆ ಹೇಳ್ಬೋದು ಇವರು ವಾಸು ಮತ್ತು ಭಾರವಿ ಅವರನ್ನು. ಅದು ಇನ್ಸಲ್ಟ್ ಮಾಡಲಿಕ್ಕಾಗಿ ಅಲ್ಲ, ಬಟ್ ಪ್ರೀತಿಯಿಂದ ಹಾಗೆ ಹೇಳ್ಬೋದು.
ನಿಜ ಸರ್, ನಿಜ.
ಅಲ್ಲಿ ಅಷ್ಟೇ ಭಟ್ರು ಟೈಟಲ್ ಇಡುವಾಗ ಅದು ಇನ್ಸಲ್ಟ್ ಮಾಡಲಿಕ್ಕಾಗಿ ಇಟ್ಟಿದ್ದಲ್ಲ, ಅದು ಆ ಪಾತ್ರಕ್ಕೆ ತಕ್ಕ ಹಾಗೆ, ಈ ಪಾತ್ರಕ್ಕೆ ತಕ್ಕ ಹಾಗೆ ನಾವು ಮಾತಾಡ್ಬೋದು ಅಷ್ಟೇ.
ಹೌದು. ಆದರೆ ಅವರು ಕೊಟ್ಟಂಥ ಸಿನಿಮಾಗಳು, ಅದ್ರಲ್ಲಿ ನಾವು ಅಮೃತ ವರ್ಷಿಣಿ ಬಗ್ಗೆ ಮಾತಾಡ್ತಿದೀವಿ ಈಗ ಕೂತ್ಕೊಂಡು. ಜೊತೆಗೆ ಈ ಸಿನಿಮಾದ ಕಥೆನೇ ಒಂಥರ ವಿಚಿತ್ರ ಅನಿಸ್ತು ನಮಗೆ. ಏನಪ್ಪ ಸಡನ್ ಆಗಿ ಯಾರೋ ಫ್ರೆಂಡ್ ಮನೆಗೆ ಹೋಗ್ತಾರೆ, ಫ್ರೆಂಡ್ ಹೆಂಡ್ತಿನ ಇಷ್ಟಪಡ್ತಾರೆ, ಎಷ್ಟು ವಿಚಿತ್ರ ಅನ್ಸುತ್ತಿದ್ದು ಕೇಳಕ್ಕೆ. ಡಾಕ್ಟರ್, ಅಮೃತ ವರ್ಷಿಣಿ ಒಂದು ಒಳ್ಳೆ ಸಿನಿಮಾ, ನಮಗೆ ಪ್ರತಿಯೊಬ್ಬರಿಗೂ ಇಷ್ಟ ಆಗತ್ತೆ ನೋಡಿದ್ರೆ. ಆದ್ರೆ ನೋಡ್ತಾ ನೋಡ್ತಾ ಇದೇನಪ್ಪ ಇದು ವಿಚಿತ್ರವಾಗಿದೆಯಲ್ಲ, ರಮೇಶ್ ಅರವಿಂದ್ ಅವರು ಎಲ್ಲಿಂದನೋ ಬರ್ತಾರೆ, ಫ್ರೆಂಡ್ ಮನೆಗೆ ಅಂತ ಬರ್ತಾರೆ, ತುಂಬಾ ಕ್ಲೋಸ್ ಫ್ರೆಂಡು, ಆದ್ರೆ ಅಲ್ಲಿ ನಡೆಯೋದೇ ಬೇರೆ, ಅವ್ರ ಮನಸ್ಸಲ್ಲಿ ಉಟ್ಕೊಳ್ಳೋಂಥ ಆಸೆಗಳೇ ಬೇರೆ.
ಹೌದು, ನಾನು ಒಂದು ಪದ ಹೇಳಿದೆ, ಅನೈತಿಕ ಅಂತೇಳಿ. ಅದು ಲೈಂಗಿಕವಾದ್ದಲ್ಲ, ಭಾವನಾತ್ಮಕವಾದ ಅನೈತಿಕ ವ್ಯವಹಾರ ಅದು. ಪ್ರೇಕ್ಷಕರು ನಮ್ಗೆ ಗೊತ್ತಾಗುತ್ತೆ, ಅವ್ರಿಗೆ ಗೊತ್ತಾಗಿರಲ್ಲ.
ಹೌದು,
ಇವನಿಗೂ ಗೊತ್ತಾಗಿರಲ್ಲ, ಯಾರು ಹೀರೋ ಇದ್ದಾನೆ ಶರತ್ ಬಾಬು, ಅವ್ರಿಗೆ ಗೊತ್ತಾಗಲ್ಲ.
ಶರತ್ ಬಾಬು ಅವರು.
ರಮೇಶ್ ಅರವಿಂದ್ಗೂ ಅದು ಅದೇ ವಿಷಯ ಅಂತ ಗೊತ್ತಾಗಲ್ಲ. ಆ ಸುಹಾಸಿನಿ ಪಾತ್ರದಲ್ಲಿ ನಿವೇದಿತಾ ಜೈನನ್ನು ಕಾಣ್ತಾನೆ
ಸರ್, ನನಗೆ ಒಂದು ಕನ್ಫ್ಯೂಷನ್ ಸರ್, ಈಗ ರಮೇಶ್ ಅರವಿಂದ್ ಅವ್ರನ್ನ ನಾವು ಹೀರೋ ಅಂತ ಹೇಳದ ಅಥವಾ ವಿಲನ್ ಅಂತ ಹೇಳದ? ಈ ಸಿನಿಮಾದಲ್ಲಿ ಹೆಂಗೆ ಹೇಳೋದು?
ಆತನಿಗೆ. ನಾನು ಕೆಲವು ಏಕವಚನದಲ್ಲಿ ಹೇಳೋದನ್ನು ನಮ್ಮ ವೀಕ್ಷಕರು ಬೇರೆ ಬೇರೆ ರೀತಿಯಲ್ಲಿ ತೊಗೊಂಡಿದ್ದಾರೆ. ಅದು ಅದು ಕಾಮೆಂಟ್ ಮಾಡ್ತಾ ಇರ್ತಾರೆ, ಎಲ್ಲರೂ ಏಕವಚನದಲ್ಲೇ ಮಾತಾಡ್ಬಿಡ್ತಂತೆ. ನಾನು ಅವ್ರ ಹತ್ರ ಮಾತಾಡ್ತಿದ್ದಿದ್ದೇ ಏಕವಚನದಲ್ಲಿ, ನೀ ಬಾರ ಹೋಗು ಅಂತೇಳಿ. ಅದನ್ನು ನಾನು ಇಲ್ಲಿ ಧಾರಾಳವಾಗಿ ಅದನ್ನು ಅಕಸ್ಮಾತಾಗಿ ಉದ್ದೇಶಪೂರ್ವಕವಾಗಿ ಅವಮಾನ ಮಾಡಬೇಕು ಅಂತಲ್ಲ, ಪ್ರೀತಿಯಿಂದ ಏಕವಚನದಲ್ಲಿ ಬಂದಿರ್ಬೋದು. ರಮೇಶ್ ಅರವಿಂದ್ ಸ್ವತಃ ಕನ್ಫ್ಯೂಷನ್ನಲ್ಲಿದ್ದರು, ಅದು ಯಾವ ಪಾತ್ರ, ವಿಲ್ಲನ್ನ ಹೀರೋ ಅಂತ.
ನಿಜ,
ಪ್ರೆಸ್ ಮೀಟ್ ಆಯಿತು ಅಲ್ಲಿ, ಬಾದಾಮಿ ಹೌಸ್ ಅಂತ ಇದೆ, ಅಲ್ಲಿ ಪ್ರಿಯದರ್ಶಿನಿ ಹಾಲ್ ಅಂತ ಇತ್ತು, ಅದು ಒಡೆದಾಕಿದ್ದಾರೆ ಈಗೆಲ್ಲ ಅದು. ಅಲ್ಲಿ ನಮಗೆ ಶೋ ಇದು ಟ್ರೈಲರ್ ಎಲ್ಲ ತೋರಿಸಲಿಕ್ಕೆ ಇದು ಮಾಡಿದರು. ಆಲ್ಮೋಸ್ಟ್ ಭಯದಿಂದ ಬೆವರೆಲ್ಲ ಕಿತ್ತು ಬರ್ತಾಯಿತ್ತು ರಮೇಶ್ ಅರವಿಂದಿಗೆ, ಅಂದರೆ ಎಕ್ಸ್ಪೆಕ್ಟೇ ಮಾಡಲಿಕ್ಕೆ ಸಾಧ್ಯ ಅಲ್ಲ.
ಸಿನಿಮಾಲಿ ಇದ್ದಂಗೆ ಇಲ್ಲೂ ಹಂಗೆ.
ಅಲ್ಲ, ಸ್ಟೇಜ್ ಮೇಲೆ ಆ ಥರ ಇದ್ದರು. ಅಂದರೆ ಇದೆಲ್ಲ ನೋಡಿ ಆದಮೇಲೆ ನಮ್ಮ ರಿಯಾಕ್ಷನ್ ಹೇಗಿದೆ ಅಂತೇಳಿ ಅವ್ರಿಗೆ ಇಂಪಾರ್ಟೆಂಟ್ ಅದು, ಪತ್ರಕರ್ತರು ಏನು ಹೇಳ್ತಾರೆ ಅಂತೇಳಿ.
ಓ
ಆ ಯೋಚನೆಯಲ್ಲಿರುವಾಗ ಯಾರೂ ಮಾತಾಡಲ್ಲ. ಅದು ವಿಲ್ಲನ್ನ ಹೀರೋನ ಕ್ಯಾರೆಕ್ಟ್ರ್, ನಾನು ಮಾಡೋದನ್ನು ಮಾಡಿಬಿಟ್ಟಿದ್ದೇನೆ, ಆಮೇಲೆ ಮಾತಾಡ್ತಾ ಹೇಳಿದ್ದು, ನಾನು ಮಾಡೋದನ್ನು ಮಾಡಿಬಿಟ್ಟಿದ್ದೀನಿ, ಜನ ಹೇಗೆ ಎಕ್ಸ್ಪೆಕ್ಟ್ ಮಾಡ್ತಾರೆ ಅಂತೇಳಿ ನನಗೆ ಅರ್ಥನೇ ಆಗಲ್ಲ. ಆದರೆ ಒಂದು ಒಳ್ಳೆ ಸಿನಿಮಾ ಅದು, ಕಂಟೆಂಟ್ ಇರುವಂಥ ಸಿನಿಮಾ, ಅದು ಆ ಪಾತ್ರಕ್ಕೆ ನಾನು ನ್ಯಾಯ ಕೊಟ್ಟಿದ್ದೇನೆ ಅಂತ ನನಗೆ ಗೊತ್ತಿದೆ ಅನಿಸುತ್ತದೆ.
ನಿಜ.
ಈ ಡಿವೈಡ್ ಮಾಡೋದು ಮಾತ್ರ ಪ್ರೇಕ್ಷಕರಿಗೆ ಬಿಟ್ಟಿದ್ದು. ಅವರು ಡಿವೈಡ್ ಮಾಡಿ ಅಂದರೆ ಹೀರೋ ಅಥವಾ ಇಲ್ಲ ಅನ್ನೋಂತೇಳಿ ಡಿವೈಡ್ ಮಾಡಿದರೆ ಇಷ್ಟ ಆದರೆ ಸಿನಿಮಾ ಸಕ್ಸಸ್.
ಹೌದು,
ಅಂತ ಹೇಳಿದರು ರಮೇಶ್ ಅರವಿಂದ್. ಸೊ ಹಾಗೆ ಆಯಿತು. ಯಾರು ಮಾತಾಡದಿರೋದು ಇನ್ನೂ ಗೊಂದಲಕ್ಕೆ ಕಾರಣ ಆಯಿತು. ಏನಿದು ಮಾತಾಡಲ್ಲ, ಏನೋ ಇಡ್ಸಿಲ್ವ ಇವರಿಗೆ ಅಂತೇಳಿ. ಹಾಗೆ ನನ್ನನ್ನು ಪಕ್ಕದಲ್ಲಿ ಕರೆದು, ಗಣೇಶ್ ಅವರೇ ಏನು ಹೇಗೆ ಏನಾಗಿ ಅದು ಕುತೂಹಲ ಏನಾದರೂ ಹೇಳಿ ಅಂತೇಳಿ ಹಿಂಗೆ ಮಾಡಿದಷ್ಟೇ. ಥಮ್ಸಪ್ ಸಖತ್ತಾಗಿದೆ ಕ್ಯಾರೆಕ್ಟರ್, ಯಾವುದೇ ನೀವು ಎಂಥದ್ದೇ ಹೇಳಿ, ಅದು ಅಂದರೆ ಟ್ರೈಲರ್ ಅಂದರೆ ಆಲ್ಮೋಸ್ಟ್ ಸಿನಿಮಾ ಇದು ಪೋರ್ಷನ್ ಎಲ್ಲ ತೋರಿಸ್ಬಿಟ್ಟಿದ್ದಾರೆ.
ನಿಜ.
ಆ ಕ್ಯಾರೆಕ್ಟರ್ ಎಂತ ಅಂತ ನಮ್ಗೆ ಗೊತ್ತಾಗ್ಬಿಡ್ತದೆ. ಸಕ್ಸಸ್ ಆಗಿದೆ, ಏನು ಯೋಚನೆ ಮಾಡಬೇಡಿ, ಕಂಟೆಂಟ್ ಇದು ಮಾಡ್ತದೆ. ಆಮೇಲೆ ಎಂಡ್ ಸೀಕ್ವೆನ್ಸ್ ಇದೆಯಲ್ಲ, ಅದು ತುಂಬ ತುಂಬ ಅದ್ಭುತವಾಗಿ ಬಂದಿದೆ. ಕ್ಲಿಕ್ ಆಗೋದು, ಫೋಟೋ ಇದು ಮಾಡೋದು, ಟೆಕ್ನಿಕಲಿ ಇದಕ್ಕೆ ಅಳವಡಿಸ್ಕೊಂಡಿದ್ದು ಸೂಪರಾಗಿ ಮಾಡಿದ್ದಾರೆ. ಆಮೇಲೆ ಕ್ಯಾಮರಾ ವಿಷಯ ಅದು ಕೂಡ ಹೇಳಿದೆ, ಕ್ಯಾಮ್ರಾ ಪ್ಲಸ್ ಆಗಿದೆ, ಹಾಡಂತೂ ಸೂಪರಾಗಿದೆ, ನಿಮ್ಮ ಮೊದಲ ನಾಯಕಿ ಅಂತೂ ಅದ್ಭುತವಾಗಿ ಮಾಡಿದ್ದಾರೆ ಅಂತ ಇದೆಲ್ಲ ಹೇಳಿದೆ.
ಹೌದು ಹೌದು
ಸ್ವಲ್ಪ ಸಮಾಧಾನ ಆಗಲಿ ಅಂತ ಅಲ್ಲ, ಇಲ್ಲದನ್ನೇ ಹೇಳಿದಲ್ಲ, ಇರೋದನ್ನೇ ಹೇಳಿದೆ.
ಹೌದು.
ಅದು ಸ್ವಲ್ಪ ಖುಷಿಪಟ್ಟು ಅಬ್ಬಾ ಮಿಚರ್ ಅಂತ. ಇದು ಎರಡು ಪಾತ್ರ ಇದೆಯಲ್ಲ, ಏನು ವಿಲ್ಲನ್ ಅಥವಾ ಹೀರೋ. ಈಗ ಸಿನಿಮಾದಲ್ಲಿ ಸುದ್ದಿ ಮಾಡಿದ ಯಾವುದು, ಹೀರೋನ ವಿಲ್ಲನ?
ಒಂಥರ ನೆಗೆಟಿವ್ ಶೇಡ್ ಅನ್ಸುತ್ತೆ.
ನೆಗೆಟಿವ್. ಸಾಮಾನ್ಯವಾಗಿ ನಮ್ಮ ಹೀರೋಗಳು ಇಷ್ಟಪಡೋದು ವಿಲ್ಲನ್ ಆಗಲಿಕ್ಕೆ.
ವಿಲನ್.
ಹೌದು, ವಿಲ್ಲನ್ ಪಾತ್ರ ಬೇಕು ಅಂತೇಳಿ. ಯಾಕೆ ರಾಜ್ಕುಮಾರ್ ಅಂಬರೀಷ್ ಪಾತ್ರ ಮಾಡಬೇಕು ಅಂತ ಎಷ್ಟು ಆಸೆ ಪಟ್ಟಿದ್ರು.
ಓ
ಆಮೇಲೆ ಭಕ್ತ ಪ್ರಹ್ಲಾದದಲ್ಲಿ ಹಿರಣ್ಯಕಶಿಪು ಪಾತ್ರ ಇದೆಯಲ್ಲ ಅವ್ರು ಮಾಡಿದ್ದು, ಅದು ಹೆಂಗೆ ಹೋಗಿದೆ,
ಹೌದು ಹೌದು, ನಿಜ ನಿಜ, ಹೌದು, ಖಂಡಿತ.
ಅದರ ಮುಂದೆ ಬೇರೆ ಯಾವುದು ನಿಂತುಕೊಳ್ಳಲ್ಲ.
ಹೌದು.
ಸೊ ಅವರು ಅಂದರೆ ಅಭಿನಯ ಸ್ಕೋಪ್ ಇದೆ ಅಂತ ಅದರಲ್ಲಿ. ವಿಲ್ಲನ್ ಪಾತ್ರ ಮಾಡೋದ್ರಿಂದ ಅಭಿನಯ ಸ್ಕೋಪ್ ಇದೆ. ಆ ವಿಲ್ಲನ್ನೆಲ್ಲ ಮಿಂಚಿಬಿಡ್ತಾರೆ. ಯಾರೋ ಹೋದರೆ ವಜ್ರಮುನಿಯಾಗಿ ಈಗಲೂ ಹೇಳ್ತಾರೆ, ದೊಡ್ಡ ವಜ್ರಮುನಿ ಅಂತ ತಿಳ್ಕೊಳ್ಳೋಣ ನೀನು ಅಂತೇಳಿ.
ಹ್ಮ್.
ಅಂದರೆ ಆ ಪಾತ್ರ ಅಷ್ಟು ಸಮರ್ಥವಾಗಿ ಪ್ರತಿಬಿಂಬ ನಮ್ಗೆ ಕಾಣುತ್ತೆ ಅದು.
ಅಂದ್ರೆ ಈಗ ಕಥೆಯಲ್ಲಿ ಎಷ್ಟೊಂದು ದೊಡ್ಡ ದೊಡ್ಡ ಎಲಿಮೆಂಟ್ ಇದ್ರೂನು ಈ ಕೆಲವೊಂದು ಚಿಕ್ಕ ಚಿಕ್ಕ ಎಲಿಮೆಂಟ್ ಇರುತ್ತಲ್ಲ ಡಾಕ್ಟ್ರೆ, ಅದು ತುಂಬಾನೇ ಮನ್ಸಿಗೆ ಖುಷಿ ಕೊಡುತ್ತೆ.
ಹೌದೌದು.
ಎಸ್ಪೆಷಲಿ ನೋಡ್ಬೇಕು ಅಂದ್ರೆ ಒಂದು ಟೇಪ್ ರೆಕಾರ್ಡ್ ಇಟ್ಟಿರ್ತಾರೆ.
ಹ್ಞೂ,
ಆ ಟೇಪ್ ರೆಕಾರ್ಡಲ್ಲಿ ಹಾಕಿದ್ರೆ ರೆಕಾರ್ಡ್ ಮಾಡೋದು ಅವ್ರ ವಾಯ್ಸು, ಈ ಕಡೆ ಶರತ್ ಬಾಬು ಅವರು, ಆ ಕಡೆ ಸುಹಾಸಿನಿ ಅವ್ರು ರೆಕಾರ್ಡ್ ಮಾಡೋದು, ಹೋಗೋದು.
ಎಸ್ ಎಸ್. ಅದನ್ನು ನಿಜ ಜೀವನದಲ್ಲಿ ಎಷ್ಟು ಜನ ಇಮಿಟೇಟ್ ಮಾಡಿದ್ದಾರೆ ಅಂದರೆ, ಈ ಇಬ್ಬರು ಕೆಲಸಕ್ಕೆ ಹೋಗುವ ಫ್ಯಾಮಿಲಿ ಇದೆಯಲ್ಲ, ಗಂಡ ಹೆಂಡತಿ ಇಬ್ಬರು ಬೆಳಗಾದಾಗ ಅವರವರ ಕೆಲಸಕ್ಕೆ ಹೋಗ್ತಾರಲ್ಲ, ಹೋಗೋ ಮೊದಲು ಹೆಂಡತಿ ಮಾತಾಡ್ಕೊಂಡು ಹೋಗಿರ್ತಾರೆ.
ಹೌದು ಹೌದು.
ಅವ ಬಂದು ಆನ್ ಮಾಡ್ತಾನೆ, ಆನ್ ಮಾಡಿ ಹೆಂಡತಿ ಏನು ಮಾಡುತ್ತೆ, ಇವ ಅಲ್ಲಿಂದ ಮಾತಾಡ್ಬಿಡ್ತಾನೆ ಹೆಂಡತಿಗೆ, ಎದ್ದು ಎದ್ದು ಹೋಗಿರ್ತಾನೆ, ಆಕೆ ಬಂದು ಅದನ್ನು ಕೇಳೋದು. ಇದು ನಡೀತದು ಜಸ್ಟ್ ಅಮೃತವರ್ಷಿಣಿಯಿಂದಾಗಿ ಅದು.
ಅಂದ್ರೆ ನೋಡಿ ಎಷ್ಟು ಚೆನ್ನಾಗಿದೆ ಅಂದ್ರೆ ಸುಹಾಸಿನಿ ಅವ್ರ ಕ್ಯಾರೆಕ್ಟ್ರು ಪಟ ಪಟಾನ ಮಾತಾಡ್ತಿರ್ತಾರೆ.
ಹೌದು
ನೀವೇನೇ ಕೇಳಿ, ಯಾರೇ ಫುಲ್ ಒಂಥರ ಮೂಡ್ ಔಟ್ ಆಗಿ ಹೋಗಿ ಕೂತ್ಕೊಂಡ್ರು ಅವ್ರ ಹತ್ರ ಫುಲ್ ಅಂತ ನಕ್ಬಿಡ್ತಾರೆ, ಖುಷಿ ಆಗ್ಬಿಡ್ತಾರೆ.
ಹೌದು ಹೌದು
ಅಷ್ಟು ಚೆನ್ನಾಗಿರುತ್ತೆ, ಅವ್ರು ಅಷ್ಟು ಮಾತಾಡ್ತಾರೆ ಸುಹಾಸಿನಿ ಅವರ ಪಾತ್ರ ಆಗಿದೆ. ಶರತ್ ಬಾಬು ಅವರ ಕ್ಯಾರೆಕ್ಟ್ರು, ಅವರಿಬ್ಬರು ಮದುವೆಗೆ ಒಂದು 7 ವರ್ಷ ಆಗಿರುತ್ತೆ. ಸೊ ಆ 7 ವರ್ಷದಲ್ಲಿ ಅವರಿಬ್ಬರ ಮಧ್ಯೆ ಇರುವಂಥ ಒಂದು ಅಂಡರ್ಸ್ಟ್ಯಾಂಡಿಂಗ್ ಯಾವ ಮಟ್ಟಕ್ಕಿದೆ ಅಂತಂದ್ರೆ ನಮಗೂ ನೋಡಿದಾಗ ಅನ್ಸುತ್ತೆ, ಇದೇ ಥರ ಹೆಂಡತಿ ಸಿಗರೆ ಚೆನ್ನಾಗಿರುತ್ತಲ್ವಾ, ಅಥವಾ ಇದೇ ಥರ ಗಂಡ ಸಿಗರೆ ಚೆನ್ನಾಗಿರುತ್ತಲ್ವಾ, ಸೊ ಅನ್ಸ್ಬಿಡುತ್ತೆ ಆ ಥರ.
ಹೌದು. ಇಲ್ಲ, ಅಷ್ಟು ಅಷ್ಟು ಚೆನ್ನಾಗಿ ಸುಹಾಸಿನಿ ಅಷ್ಟು ಚೆನ್ನಾಗಿ ಮಾಡಿದ್ರು. ಆ ಪಾತ್ರಕ್ಕೆ ಜೀವ ತುಂಬಿದೆ ಅಂದರೆ ಅವರು ನಮ್ಮ ನಮ್ಮ ಮನೆಯ ಮಗಳಾಗಿರ್ತಾರೆ ಆಕೆ.
ಹೌದು,
ಒಂದು ಅವಳಿಗೆ ಗೊತ್ತೇ ಇರಲ್ಲ ಈತ ಲವ್ ಮಾಡ್ತಾ ಇದ್ದಾನೆ ಅಂತ, ಒಳಗಿಂದ ಗೊತ್ತೇ ಇರಲ್ಲ.
ನಿಜ ಸರ್, ಹೌದು
ಅದು ನಮಗೆ ಮೆಚ್ಚುಗೆ ಆಗೋದು. ಅದನ್ನು ಗೊತ್ತೇ ಇಲ್ಲದೆ ಅವಳು ಆ್ಯಕ್ಟ್ ಮಾಡ್ತಾರಲ್ಲ, ಅದು ಅದ್ಭುತ.
ಹೌದು. ಅಂಡ್ ನನಗೆ ತುಂಬ ಇಷ್ಟ ಆಗಿದ್ದು ಅಂದ್ರೆ ಡಾಕ್ಟ್ರೆ, ಕ್ಲೈಮ್ಯಾಕ್ಸಲ್ಲಿ ಶರತ್ ಬಾಬು ಅವರು ಅದೇ ಆಕ್ಸಿಡೆಂಟ್, ರಮೇಶ್ ಅವ್ರು ಇದು ಮಾಡಿರ್ತಾರೆ, ಬಂದು ಸತ್ತೋಗಿರ್ತಾರೆ. ಆಮೇಲೆ ಸುಹಾಸಿನಿ ಅವ್ರು ಬಂದ್ಬಿಟ್ಟು ಒಂದು ಪಾರ್ಟಿ ಅರೇಂಜ್ ಮಾಡ್ತಾರೆ. ಇವ್ರಿಗೆ ಗೊತ್ತಾಗಿರುತ್ತೆ ಅಲ್ಲಿ ವಿಷಯ ರಮೇಶ್ ಅವ್ರ ಬಗ್ಗೆ, ಯಾಕೆಂದ್ರೆ ಅವ್ರ ಫೋಟೋ ನೋಡಿರ್ತಾರೆ.
ಎಸ್. ಹ್ಞೂ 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 ಹೌದು.
ಆದ್ರೂ ಕೂಡ ಒಂದು ಪಾರ್ಟಿ ಅರೇಂಜ್ ಮಾಡಿ ಎಲ್ರಿಗೂ ಬಂದು ಹೇಳ್ತಾರೆ, ನಾನು ಮತ್ತೆ ಇನ್ನೊಂದು ಮದುವೆ ಆಗ್ತಾ ಇದ್ದೀನಿ. ಅದು ಅಭಿಷೇಕ್ ಅಂದ್ರೆ ರಮೇಶ್ ಅವ್ರನ್ನ.
ಹ್ಞೂ ಹ್ಞೂ
ಇವ್ರಿಗೊಂಥರ ಖುಷಿ ಮನ್ಸಲ್ಲಿ. ಬಟ್ ನಮಗೆ ನೋಡೋರಿಗೆ ಒಂಥರ ಕುತೂಹಲ, ಏ ಏನ್ ಗುರು ಇದು, ಗೊತ್ತಿದ್ರು ಏನೋ ಮಾಡ್ತಾ ಇದಾರಲ್ಲ ಇವ್ರು, ಏನ್ ಮಾಡ್ತಾ ಇದಾರೆ ಅಂತ. ಆದ್ರೆ ಕೊನೆಯಲ್ಲಿ ನಡೆಯೋ ಇನ್ಸಿಡೆಂಟು
ಹಾಂ, ಅದು ಅಷ್ಟೇ.
ಆ ಬೆಟ್ಟದ ಮೇಲೆ ಅದೇ ಜಾಗ,
ಅದು ಯಾರ ನಿರೀಕ್ಷೆ ಮೀರಿದ ಸೀಕ್ವೆನ್ಸ್ ಅದು. ಒಂದು ಸಾವು ಆಗಲೇಬೇಕಿತ್ತಲ್ಲಿ.
ನಿಜ. ಒಂದು ಐದರ ರಮೇಶ್ ಅವ್ರದ್ದಾಗ್ಬೇಕಾಗಿತ್ತು ಆ ಪಾತ್ರದ್ದು, ಇಲ್ಲಾಂದ್ರೆ ಸುಹಾಸಿನಿ ಅವ್ರ ಪಾತ್ರದ್ದಾಗಿರ್ಬೇಕಾಗಿತ್ತು.
ಹೌದೌದು ಹೌದು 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 ಹೌದು, ಎಸ್ ಎಸ್. ಅದು ಸಮರ್ಥವಾಗಿ ಮಾಡಿದ್ದಾರೆ. ಆ ಜಾಗ ಲೊಕೇಶನ್ ಸೆಲೆಕ್ಷನ್ ಆಗಲಿ, ಆಮೇಲೆ ಆ ಕ್ಯಾಮರಾನ ತೋರಿಸಿದ್ದಾಗಲಿ, ಅದು ಕ್ಲಿಕ್ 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 ಸೌಂಡು ಕೇಳಿಸೋದಾಗಲಿ, ಎಲ್ಲ ನೋಡಿದಾಗ ನಮಗೆ ಅನಿಸುತ್ತೆ ಇದು.
ಹೌದು, ಅದು ನಿಜ.
ಆಮೇಲೆ ಆ ಡಾರ್ಕ್ ರೂಮ್, ಕತೆ ಎಲ್ಲ ಹೇಳೋದು ಡಾರ್ಕ್ ರೂಮ್ ಎಲ್ಲವನ್ನು ಹೇಳೋದು.
ಹಾ ನಿಜ, ಕರೆಕ್ಟು,
ಡಾರ್ಕ್ ರೂಮನ್ನು ಬಳಸಿದ್ದ ರೀತಿಯಾಗಿರಲಿ, ನಾವು ಹೇಳೋದು ಸಮರ್ಥ ಕ್ಯಾಮ್ರಾಮನ್ ಅವರು ಅಲ್ವಾ, ಅದನ್ನು ಇಲ್ಲಿ ಅಡಾಪ್ಟ್ ಮಾಡ್ಕೊಂಡೆ.
ನಿಜ. ಸೊ ನಿಜವಾಗ್ಲೂ ಆ ಕತೆ ನೋಡೋಕೆ ಒಂಥರ ತುಂಬಾನೇ ಖುಷಿ ಆಗುತ್ತೆ.
ಎಸ್. ಅಲ್ಲ, ಯಾವತ್ತು ನೋಡಿದರೂ ಅದು ಫ್ರೆಶ್ ಆಗಿರ್ತದೆ, ಎಷ್ಟು ಸಲ ಬೇಕಿದ್ರೂ ನೋಡ್ಬೋದು. ಆ ತಾರಮ್ಮ,
ಆಮೇಲೆ ನಮ್ಮ ರಾಮಕೃಷ್ಣ ಅವ್ರ ಕ್ಯಾರೆಕ್ಟ್ರು
ರಾಮಕೃಷ್ಣ ಎಂಥ ಮರೆವ ಅಲ್ಲ.
ಮರುವಲ್ಲ. ಆಕ್ಚುಲಿ ಸ್ಟಾರ್ಟಿಂಗ್ ಅಲ್ಲಿ ಅವರು ಹೆಂಡತಿಗೆ ಬಾ ಗಾಡಿಲಿ ಹೋಗೋಣ, ಸ್ಕೂಟ್ರಲ್ಲಿ ಹೋಗೋಣ, ಏ ಹಳೆ ಸ್ಕೂಟ್ರ್ ನಾನು ಬರಲ್ಲ ಅಂತ ತಾರ ಅವರು, ನಾನು ಆಟೋಲ್ಲಿ ಹೋಗ್ತೀನಿ ಅಂದ್ಬಿಟ್ಟು ಆಟೋ ಹಿಡ್ಕೊಂಡು ಹೋಗ್ಬಿಡ್ತಾರೆ.
ಹ್ಞೂ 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 ಹ್ಞೂ
ಅಲ್ಲಿ ಏರಿಯಲ್ಲಿ ಏನಪ್ಪ ಯಾರೋ ಹುಡುಗಿ ರೇಗಿಸ್ತಾ ಇದೀಯ, ಏ ನನ್ನ ಹೆಂಡ್ತಿನಪ್ಪ ಸುಳ್ಳು ಹೇಳ್ತಾರೆ ಅಂದ್ಬಿಟ್ಟು ರಪ್ಪ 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 ಅಂತ ಹೊಡೆದು ಕಳಿಸ್ತಾರೆ.
ಕಾಮಿಡಿಯ ರಾಮಕೃಷ್ಣ ಎಲ್ಲಿ ರಾಮಕೃಷ್ಣ, ತಾರಮ್ಮ ಇನ್ನೂ ಚಲಾವಣೆಯಲ್ಲಿದ್ದಾರೆ, ಅದ್ಭುತವಾದ ಅವಕಾಶಗಳಿದೆ.
ನಿಜ,
ನೋ ರಾಮಕೃಷ್ಣ ಕಾಣಲ್ಲ.
ಅದು ಅವ್ರು ಮಾಡಿದಂಥ ಪಾತ್ರಗಳು ನಿಜವಾಗ್ಲೂ ಕಣ್ಣು ಕಡ್ದಂಗೆ ಇರುತ್ತೆ ಸರ್. ನಾವು ಬಬ್ರುವಾಹನ ಟೈಮಲ್ಲಿ ಮಾತಾಡ್ತಿದ್ವಿ, ರಾಮಕೃಷ್ಣ ಅವ್ರು ಮತ್ತೆ ಬರ್ತಾರೆ. ಸೊ ಇನ್ನು ನೆಕ್ಸ್ಟ್ ಹೋಗ್ತಾ ಹೋಗ್ತಾ ಇನ್ನೂ ಒಳ್ಳೆ ಸಿನಿಮಾಗಳಲ್ಲಿ ಇನ್ನೂ ಕಾಣಿಸ್ಕೊಳ್ತಾರೆ ರಾಮಕೃಷ್ಣ ಅವ್ರು ನಮ್ಗೆ.
ಈ ಸಿನಿಮಾದ ಒಂದು ಚಿತ್ರರಂಗದ ಒಂದು ದುರಂತ ಏನಂದರೆ, ಒಬ್ಬನ ಹೆಸರನ್ನೇ ಅವನು ಸಾಯಿಸಿಬಿಡ್ತಾರೆ. ಈಗ ಉದಾಹರಣೆಗೆ ಇದು ಇವರು ಬಿಡಿ, ರಾಮಕೃಷ್ಣ ಎಂತೆಂಥ ಪಾತ್ರ ಮಾಡಿದರು.
ಹೌದು
ಯಾವುದು ಇದು ನಮ್ಮ ಮಾನಸ ಸರೋವರ, ಪುಟ್ಟಣ್ಣ ಪ್ಲೇ ಬಾಯ್, ಆಕೆಗೆ ಟೈಟಲ್ ಪ್ಲೇ ಬಾಯ್ ಅಂತೇಳಿ.
ಹೌದು, ನಿಜ.
ಸುರೇಶ್, NM Suresh ಅಂತ ಗೊತ್ತಾ, ಆ ನಿರ್ಮಾಪಕರು, ಎಕ್ಸ್ಕ್ಯೂಸ್ ಮೀ ಇದೆಲ್ಲ ಪ್ರೊಡ್ಯೂಸ್ ಮಾಡಿದವರು.
ನಿರ್ಮಾಪಕರು, ಹೌದು
ಒಂದು ಹಂತದಲ್ಲಿ ಆತನನ್ನು NM
ಹ್ಮ್.
ನೋ ಮೋರ್ ಅಂತ ಕರಿತಾಯಿದ್ರು.
ಅಂದ್ರೆ
ನೋ ಮೋರ್, NM ಅಂದರೆ ನೋ ಮೋರ್ ಅಂದರೆ ಯಾವ ಯಾವ ಒಂದು ಸಿನಿಮಾ ಮಾಡ್ದ ಮುಳುಗೋಯ್ತು ಅಂತೇಳಿ.
ಓ, ಜೀವನನೇ ಮುಳುಗೋಯ್ತು ಅಂತ.
ಹೌದೌದು, ಅದು ಶಿವಣ್ಣ ಹೀರೋ ಆಗಿ ಮಾಡಿರೋ ಸಿನಿಮಾ ಚೆಲುವೆಯೇ ನಿನ್ನ ನೋಡು ನೋಡು ನೋಡಲು ನೋಡಲು ಅಂತ ಹೇಳಿ.
ಸೊನಾಲ್ ಚೌಹಾಣ್ ಹಾಗೆ ಶಿವಣ್ಣ ಮಾಡಿದ್ದಾರೆ.
ಎಸ್ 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 ಆ ಸಿನಿಮಾ ಸೂಪರ್. ಬಾಕಿಯೆಲ್ಲ ಗೆದ್ದುಬಿಡ್ತು. ಮನೆ ಮಠ ಮಾರುವಂಥ ಪರಿಸ್ಥಿತಿ ಆಯಿತು ಪ್ರೊಡ್ಯೂಸರಿಗೆ. ಇಲ್ಲಿ ಪ್ರೊಡ್ಯೂಸರ್ ಹೇಗೆ ಇದಾದರ ದುರಂತ, ಆ ದುರಂತ ಆಯ್ತು ಆತಲ್ಲಿ NM ಸುರೇಶಿಗೆ. ಆಗ ಕರೀತಾಯಿದ್ರು, ನೋ ಮೋರ್ ಸುರೇಶ್ NM, ನನ್ನ ಇನಿಷಿಯಲನ್ನೇ ನನ್ನ ಸಾಯಿಸಿಬಿಟ್ಟಿದ್ದಾರಲ್ರಿ ಅಂತೇಳಿ.
ಹ್ಮ್.
ಯಾಕೆಂದರೆ ಈ ಸಿನಿಮಾ ಚಿತ್ರರಂಗ ಇರುವುದೇ ಹಾಗೆ.
ಖಂಡಿತ ಸರ್, ಹೌದು ಸರ್. ಅಂದ್ರೆ ಸುಮಾರು ಉದಾಹರಣೆಗಳು ನಮ್ಮ ಕಣ್ಮುಂದೆನೇ ಇರುತ್ತೆ.
ಇದೆ ಇದೆ ತುಂಬ ಇದೆ.
ಹಾಗೇನೆ ಜೊತೆಗೆ ನಮ್ಮ ಈ ಸಿನಿಮಾ ಅಮೃತ ವರ್ಷಿಣಿ ನಿಜವಾಗ್ಲೂ ಈಗ ಈಗ ಕುತ್ಕೊಂಡು ನಾವು ನೋಡಿದ್ರು ಒಂಥರ ಮನ್ಸಿಗೆ ಖುಷಿ. ಸೊ ಪ್ರತಿಯೊಬ್ರು ಹಾಗೆ ನೋಡಿರ್ತಾರೆ ಅಂತ ನಾನು ಕೂಡ ಅನ್ಕೊಂಡಿರ್ತೀನಿ.
ಖಂಡಿತ ಖಂಡಿತ ಅದು ಎಂಜಾಯ್ ಮಾಡಿರ್ತಾರೆ. ಒಂದು ಒಳಗಿನ ಒಂದು ಭಾವ, ಅದು ಲಾಸ್ಟಿನ ಇದಿದೆಯಲ್ಲ ದುರಂತ ಎಂಡ್, ಅದು ಎಳೆದು ಬಿಡ್ತದೆ ಒಳಗಿಂದ ಯಾರಿಗಾದರೂ.
ಹೌದು,
ಅದಕ್ಕೆ ವಯಸ್ಸಿನ ಇದಿಲ್ಲ, ನೋಡ್ತಾ ಇದ್ದ ತಲ್ಲಿನಾಗಿ ನೋಡಬೇಕಷ್ಟೆ.
ನಿಜ
ಏನೋ ಅಲ್ಲಿ ಹೋಗಿ ಅಡುಗೆ ಮಾಡ್ತೀನಿ, ಇಲ್ಲಿ ಹೋಗಿ ಆಫೀಸ್ ನೋಡ್ಕೊಳ್ತೀನಿ, ನಾವು ಸಿನಿಮಾ ಪೂರ್ತಿ ಆಗದೆ ಅದೇ ಮೂಡ್ನಲ್ಲಿ ನೋಡಬೇಕು.
ನಿಜ, ಹೌದು,
ನೋಡಿದರೆ ಅದೊಂದು ಅದ್ಭುತವಾದ ಸಿನಿಮಾ.
ಖಂಡಿತ, ಹೌದು, ಖಂಡಿತ. ಅಂಡ್ ಹಾಗೇನೆ ಡಾಕ್ಟ್ರೆ, ಬಹಳಷ್ಟು ವಿಷಯಗಳನ್ನ ತಿಳಿಸ್ಕೊಟ್ರಿ. ನಿವೇತಾ ಜೈನ್ ಅವ್ರ ಬಗ್ಗೆ ಮಾತಾಡಿದ್ವಿ, ಸಿನಿಮಾ ಬಗ್ಗೆ ಮಾತಾಡಿದ್ವಿ, ರಮೇಶ್ ಅರವಿಂದ್ ಅವ್ರ ಬಗ್ಗೆ ಮಾತಾಡಿದ್ವಿ, ನಿರ್ಮಾಪಕರು ಜಯಶ್ರೀ ದೇವಿ ಅವ್ರ ಬಗ್ಗೆ ಮಾತಾಡಿದ್ವಿ. ಸೊ ಎಷ್ಟೋ ಗೊತ್ತಿಲ್ದಿರೋ ವಿಷಯ ತಿಳಿಸ್ಕೊಟ್ಟಿದ್ದೀರಾ ಡಾಕ್ಟ್ರೆ, ಧನ್ಯವಾದಗಳು.
Thank you, thank you Nitish.
So ವೀಕ್ಷಕರೇ, ಮತ್ತೊಮ್ಮೆ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಸಿನಿಮಾ ಒಟ್ಟಿಗೆ ನಾನು ಡಾಕ್ಟರ್ ಜೊತೆ ಮತ್ತೊಮ್ಮೆ ಬರ್ತೀನಿ ನಿಮ್ಮ ಮುಂದೆ ಅಂತ ಹೇಳ್ತಾ, ಅಲ್ಲಿವರೆಗೂ ನೀವು ನೋಡ್ತಾ ಇರಿ NKRTV Kannada, AnuAnuvinaluKannadathana. ನಮಸ್ಕಾರ.